ಒಂದೊಂದು ಊರದಲ್ಲೇ ಹೋಗಿ ನಾವು ಕಣ್ಣೀರು ಹಾಕಿ ಬಂದ ಪ್ರಸಂಗ ಕೂಡ ಇದಾವೆ ಸರ್.
ಇವರು Dollu ಬರ್ಸಿ ದುಡ್ಡು ತರ್ತಾ ಇರಲಿಲ್ಲ.
ಯಾವಾಗ ಯಾರು ಕೊಡ್ತಿದ್ರು ಸರ್? ಊಟಕ್ಕಾಗಿ ಬಡ್ದು ಬರ್ತಿದ್ರು. ಇದು ನನ್ನ ಕಂಬಳಿ, ದಾರ, ಕಡ್ಗ, ಡಮುರ್ಗ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ ಸರ್ ಒಬ್ಬಕ್ಕೆ.
ಇದು ದೃಷ್ಟಿದಾರ ಸರ್, ಇದು ಶುದ್ಧ ಹಾ ಅರಿಯಲ್ಲ ಸರ್.
ಅದು ಹಾಕಿದ್ರೆ ಕೈ ಕಾಲು ಹರಿಯಲ್ಲ.
ಆಮೇಲೆ ಅಮ್ಮಗ ಭಾಳ ಹೆಸರು ಮಾಡಿ ಕೊಟ್ಟಿದ್ದಂದ್ರೆ ಈ ದೇವ್ರ ಜಡಿ ಮಾಡ್ತೀವಿ ಸರ್ ನಾವು, ಅದು ಭಾಳ ವಿಶೇಷ ನಮ್ದು. ಕೋಲಾರ ಪ್ರೋಗ್ರಾಮ್ ಹೋಗಿದ್ವಿ, ಒಂದು ನಲವತ್ತರಿಂದ ಐವತ್ತು Dollu ಕಲ್ತಿದ್ವಿ ಸರ್ ಅಲ್ಲಿ ಕಾರ್ಯಕ್ರಮದಲ್ಲಿ. ಕಲ್ತಾಗ ಏನಾಗುತ್ತೆ, ಬೆಳ್ತಕ್ಕನ ಬಾರಿಸಾಡ್ಬೇಕು ಸರ್ Dollu.
ಹ್ಮ್
ಅವರು ಇಪ್ಪತ್ತೊಂದು ತೊಲೆ ಕಡಗ ಇಟ್ಟಿದ್ರು ಸರ್.
ಇಪ್ಪತ್ತೊಂದು ತೊಲೆ ಬೆಳ್ಳಿ ಕಡಗ.
ಹೌದು, ಹಾಂ ಹೌದು ಸರ್, ಗಟ್ಟಿ ಪ್ಯೂರ್ ಗಟ್ಟಿ ಇಪ್ಪತ್ತೊಂದು ತೊಲೆದು. ಇದರಲ್ಲಿ ಎಲ್ಲ ಚೆಕ್ ಮಾಡಿದೆ ಸರ್ Dollu. ಡೊಳ್ಳಿನಲ್ಲಿ ಕಾಯಿ ಚೆನ್ನಾಗಿರ್ಬೇಕು, ಆಮೇಲೆ ಮಣಿಗಳು ಹೆಂಗೆ ಹಾಕ್ಯಾರ, ಯಾವ ಥರ ನಾದ ಬರ್ಬೇಕು. ಅವ್ರು ಅಂದ್ರೆ ನಿಲುಮಣಿ ಆಡ್ಕೊಂಡಿದೆ ಸರ್, ನಿಲುಮಣಿ ಅಂತೇಳಿ ಆಡ್ತಾರೆ ಸರ್ ರಾತ್ರಿ, ಸೌಂಡ್ ಜಾಸ್ತಿ ಬರಲ್ಲ ಅಂತೇಳಿ. ನಾವು ಬರೀ ಅಡ್ಮಣಿ ಹಚ್ಚಿಂದ ಬ ಬಾರಿಸಿದ್ವಿ ಸರ್ Dollu. ಭಾಳ ಚೆನ್ನಾಗಿ ಬಂತು ಸರ್. ಮೂರು ಗಂಟೆಗೆ ಕಾರ್ಯಕ್ರಮ ಎಂಡ ಅಂತ ಹೇಳಿದ್ರು ಸರ್.
ಯಾವ ಮೂರು ಗಂಟೆಗೆ?
ಬೆಳಗಾವಿ ಮುಂಜಾನೆ ಮೂರು ಗಂಟೆಗೆ, ಎಂಟು ಗಂಟೆ ಹಾಂ ಎಂಟು ಗಂಟೆಗೆ ಸ್ಟಾರ್ಟ್ ಆಯ್ತು ಸರ್ ಅದು.
ಬೆಳಗ್ಗೆ ಜಾವ ಮೂರು ಗಂಟೆಗೆ ರಾತ್ರಿ ರಾತ್ರಿ ಎಂಟರಿಂದ ಬೆಳಗ್ಗೆ ಮೂರು ಗಂಟೆ
ಹೌದು, ಎಂಟು ಗಂಟೆಯಿಂದ ಬೆಳಗ್ಗೆ ಮೂರು ಗಂಟೆಗೆ ಉತ್ಸವ ಮಾಡಿದ್ರು ಸರ್ ಅದು ಮೆರವಣಿಗೆ ಊರೆಲ್ಲ. ಒಂದು ಐವತ್ತು Dollu ಕಳೆದಿದ್ರು. ಆವಾಗ ಮೂರು ಗಂಟೆಗೆ ಅದನ್ನ ಆ ಅಪ್ಪಗೆ ಇದು ಮಾಡಿದ್ರು ಸರ್. ಇಲ್ಲ ಯಜಮಾನ್ರು ಭಾಳ ಚೆನ್ನಾಗಿ ಬಾರ್ಸಾಡಿದ್ರು, Dollu ಕೂಡ ಚೆನ್ನಾಗೈತಿ, ಇವ್ರದ್ದು ಈ ತೂಕದ ಸೈಜ್ ಡೊಳ್ಳೇ ಇಲ್ಲ, ಬರೀ ನಿಲ್ಮನೆಗೆ ಬಡ್ದಾಡಿದ್ರು Dollu, ಇವ್ರಿಗೆ ಇದನ್ನ ಕೊಡ್ಬೇಕಂತೇಳಿ ಇಲ್ಲಿದೆ ನೋಡ್ರಿ ಸರ್ ಇದು.
ಇದನ್ನು ಕೊಟ್ಟರು.
ಹೌದು ಸರ್, ನಮ್ಮ ಹತ್ರ ಡೊಳ್ಳುಗಳು ಅವಾಗ ಭಾಳ ಇದ್ದಿಲ್ಲ ಸರ್. ಅಪ್ಪವರು ಇದಕ್ಕೆ ಒಂದು ಹತ್ತು Dollu ಮಾಡಿದರು. ಆಮೇಲೆ ನಾವು ಮೆಜಾರಿಟಿಗೆ ಬಂದಮೇಲೆ ನಮ್ಮ ಅಣ್ಣರು Dollu ಮಾಡಬೇಕು, ಒಂದು ಹದಿನೈದು Dollu ಮಾಡಿದ್ವಿ ಸರ್. ಮತ್ತೆ ನಾವು ಆಮೇಲೆ ಊರೂರು ಎಲ್ಲ ತಿರ್ಗಕತ್ತೀವಿ ಸರ್, Dollu ಎಲ್ಲಿ ಸಿಗ್ಲಾರ್ದಂಗೆ ಅದು ಎಲ್ಲ ಊರುಗಳೆಲ್ಲ ತಿರುಗಾಡಿದ್ವಿ, Dollu ಸಿಗ್ಲಂಗೆ ಅದು. ಆಮೇಲೆ ಒಂದಿನ ಅಣ್ಣ ನಾನು ಇಲ್ಲಪ್ಪ ನಮಗೆ ಇಪ್ಪತ್ತು ಜನ ಆದ್ವಿ ಸರ್ ನಾವೆಲ್ಲ Dollu ಬರ್ ನಮಗೆ Dollu ಕಡಿಮೆ ಬೀಳ್ತಾವೆ, ಹೆಂಗೆ ಮಾಡೋದು Dollu ಥರನ. ಒಂದಿನ ಹೊಸ ಗಾಡಿ ತಂದಿದ್ವಿ ಸರ್ ನಾವು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಫುಲ್ ಟ್ಯಾಂಕ್ ಮಾಡಿ ನಾವು ಊರೆಲ್ಲ ಸುತ್ತಾಡಿದ್ವಿ, ಇಡೀ ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ಸುತ್ತಾಡಿದ್ವಿ. Dollu ಒಬ್ಬರು ಕೊಡೋಕೆ ತಯಾರಿಲ್ಲ, ಒಬ್ಬರು ತೋರ್ಸೋಕೆ ತಯಾರಿಲ್ಲ Dollu. ನಮ್ಮ ಮನೇಲಿಲ್ಲ, ನಿಮ್ಮ ಮನೇಲಿಲ್ಲ, ಏ ಐತಪ್ಪ ಇದು ನಮ್ಮ ಯಜಮಾನ್ರು ಬರ್ತದೆ, ನಮ್ಮ ನೆನಪಿಗಾಗಿರಲಿ, ನಾವು ಕೊಡಲ್ಲಪ್ಪ ಮಾರಲ್ಲ. ಆಮೇಲೆ ಅಣ್ಣರು ಎಲ್ಲ ಮುಗಿಸಾಡಿ ಊರಿಗೆ ಬಂದ್ವಿ. ಅಪ್ಪ ಕೇಳಿದ್ರು ರಾತ್ರಿ, ಏನಪ್ಪ Dollu ಸಿಕ್ಪ ಯಾವನ? ಇಲ್ಲಪ್ಪ ಜಿ ಹಿಂಗೆ ಆಗ್ಬಿಟ್ಟೈತ. ಹೌದಾ, ಮತ್ತು ಇದಿಷ್ಟು ತೊಂದರೆ ಐತಂದ್ರೆ ನಾವು ಯಾಕೆ ಮಾಡಬಾರ್ದು Dollu ತಯಾರು ಮಾಡಿ ಯಾಕೆ ಮಾ ಮಾಡ್ಕೋಬಾರ್ದು, ನಮ್ಮ ನಮ್ಮದು ನಮ್ಮದು ನಮ್ಮ ನಮಗೆ ನಮ್ಮ ಮನೆಗೋಸ್ಕರ ನಾವು ಮಾಡ್ಕೊಂಡ್ರೆ ಒಂದು ಇಪ್ಪತ್ತು Dollu. ಇಲ್ಲಪ್ಪ ಇವೆಲ್ಲ ಭಾಳ ಖರ್ಚಾಗ್ತದೆ ದುಡ್ಡು, ಮರ ಕೊಡಲ್ಲ, ಆಮೇಲೆ ಅವನ್ನೆಲ್ಲ ಮಾಡೋದೆಲ್ಲ ಭಾಳ ಖರ್ಚಾಗ್ತದೆ, ಎಲ್ಲ ಮಿಷಿನ್ ಎಲ್ಲ ವರ್ಕ್ ಮಾಡ್ಬೇಕು, ಕೈಲಿ ಮಾಡೋದು ಆಗಲ್ಲ ಅಷ್ಟು Dollu. ಆಯ್ತು ಬಿಡಪ್ಪ, ಎಷ್ಟು ಜನ ಖರ್ಚಾಗಲಿ ಒಂದ್ಸಲ ನಾವು Dollu ರೆಡಿ ಮಾಡಿಬಿಡೋಣ. ಆಮೇಲೆ Dollu ಒಂದು ಐದು ಮರ ಕಡ್ದು Dollu ರೆಡಿ ಮಾಡಿದ್ವಿ ಸರ್.
ಹ್ಞೂ
Dollu ಮ ರೆಡಿ ಮಾಡಿದ್ಮೇಲೆ ನಾವು ಒಂದು ಇಪ್ಪತ್ತು Dollu ಮನೆಗೆ ರೆಡಿ ಮಾಡ್ಕೊಂಡ್ಮೇಲೆ ಮಾಡಿದ್ದು.
ನಿಮ್ಗೇನು ಮಾಡಿದ್ದು?
ಆಮೇಲೆ ಏನಾಯ್ತು, ಜನ ಇದನ್ನ ಯಾಕೆ ನಾವು ಮಾರಬಾರ್ದು, ಸಿಗ್ತಾ ಇಲ್ಲ ಇದು, ಈ ವಸ್ತು ಸಿಗ್ತಾ ಇಲ್ಲ, ಇದನ್ನ ಯಾಕೆ ನಾವು ಜನಗಳಿಗೆ ಕೊಡಬಾರ್ದು ಆ ಥರ ಒಂದು ಛಲ ಬಂದು ನಾವು ನಾವೇ ರೆಡಿ ಮಾಡಿ ಎಲ್ಲ ಊರಿಗೆಲ್ಲ ಮಾರಾಟ ಮಾಡ್ತೀವಿ ಸರ್. ಆಮೇಲೆ Dollu ಹಳೆ Dollu ಅವ್ರ ಕಡೆಗೆ ಇತ್ತಪ್ಪ ಅಂದ್ರೆ ಇವು ಎಲ್ಲ ಬಾಯಲ್ಲಿ ಬಿಗಿದಲ್ಲ ಸರ್, ಅವ್ರು ಬಿಗಿಲಾರ್ದು ಬರಲಾರ್ದ ಬರಲಾರ್ದವ್ರಿಗೆ ನಾವೇ ಅವ್ರ Dollu ತಗೊಂಬಂದು ನಾವೇ ರೆಡಿ ಮಾಡಿ ನಾವು ಕೊಡ್ತೀವಿ ಹಳೆ Dollu. ಅವ್ರು ರಿಪೇರಿ ಮಾಡ್ಲ ಮಾಡೋಕೆ ಬೇಕಂದ್ರೆ. ಮತ್ತು ನಮ್ಮ ಇಲ್ಲಪ್ಪ ನಮ್ಮ ಹತ್ರ Dollu ಹೊಸ Dollu ಬೇಕಂದ್ರೆ ಕೂಡ ನಾವು ಕೊಡ್ತೀವಿ ಸರ್ ಎಲ್ಲ.
ಓಕೆ.
ಹೌದು. ಇಲ್ಲ
ಯಾವ ಎಷ್ಟು ವರ್ಷದಿಂದ ಮಕ್ಕ ತಯಾರು ಮಾಡ್ತಿದ್ದೀರಿ?
ಸರ್, ಇವಾಗ ತಯಾರು ಮಾಡಕತ್ತಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಯ್ತು ನೋಡ್ರಿ ನಾವು ರೆಡಿ ಮಾಡಕತ್ತಿ.
ಹತ್ತು ವರ್ಷ. ಸೊ ನೀವು ದೊಡ್ಡವರಾದ್ಮೇಲೆ, ಮಕ್ಕಳು ದೊಡ್ಡವರಾದ
ಹೌದು ಹೌದು, ನಾವು ಇದಾದ್ಮೇಲೆ ಒಂದು ಹತ್ತು ಹದಿನೈದು ವರ್ಷ ಆಯ್ತು ನಾವು ರೆಡಿ ಮಾಡಿ ಅಂದರೆ ಮಾರಾಟ ಮಾಡೋದು.
ಮಾರಾಟ ಮಾಡೋದು.
ಹೌದು ಅಷ್ಟೇ, ನಮ್ಮದು ನಮ್ಗೆ ನಮ್ಮ ಮನೆಗೋಸ್ಕರ ಮಾಡ್ಕೊಂತಿದ್ವಿ ನಾವು ಅಷ್ಟೇ, ಮಂದಿಗೆಲ್ಲ ಮಾಡಿಕೊಡ್ತಾ ಇದ್ದಿಲ್ಲ.
ಅಲ್ಲಿವರೆಗೂ ನೀವು ಬಾರಿಸ್ತಿದ್ರಿ? ಹ್ಞೂ
ಇವಾಗ ನಾವು ಒಂದು ಹದಿನೈದು ವರ್ಷದಿಂದ ನಾವು ಇದನ್ನ ಯಾಕೆ ಮಾಡಬಾರ್ದಪ್ಪ. ಆಮೇಲೆ ಜನಪದ ಕಾಲ ಇದು ಇವೆಲ್ಲ ಚರ್ಮವಾದ್ಯಗಳು ನಶಿಸಿ ಹೋಗ್ತದವು ಸರ್.
ಹೌದಾ?
ಇವಾಗಿನ ಜನ್ರೇಷನ್ ಎಲ್ಲ ಪ್ಲಾಸ್ಟಿಕ್ ಬರ್ತದೆ. ಇವನ್ನ ಯಾಕೆ ನಾವು ಚರ್ಮವಾದ್ಯಗಳು ನಮ್ಮ ತೊಗಲಿಂದ ಐಟಮ್ ಯಾಕೆ ಮಾಡಬಾರ್ದು, ನಾವು ಇದ್ರ ಬಗ್ಗೆ ಒಂದು ಶಾಪ್ ಮಾಡೋದೆ ಶಾಪ್ ಮಾಡಿದ್ರೆ ಹೆಂಗಿರ್ತೈತಿ. ಆಮೇಲೆ ಅಮ್ಮವ್ರು ಕೂಡ ಕಂಬಳಿ ಕಸೂತಿ ಮಾಡ್ತಿದ್ರು, ಹಂಗಾಗಿ ನಾವು ಒಂದು ಶಾಪ್ ಮಾಡಿಬಿಡಣ್ರಿ, ಎಲ್ಲ ಐಟಮ್ ನಾವೇ ತಯಾರು ಮಾಡಿಕೊಡಣ್ರಿ. ಆಮೇಲೆ ಇದರಲ್ಲೆಲ್ಲ ಐಟಮ್ ಎಲ್ಲ ಮಾಡ್ತೀವಿ ಸರ್. ಈ ಒಳಗೇನು ವೇಸ್ಟ್ ಆಗ್ತದೆ ಅಂತೇಳಿ ಈ ಡೋಲಕ್ಕು, ಆಮೇಲೆ ಡಮರುಗ, ಈ ಥರ ಜಂಬೆ, ಈ ಥರ ಐಟಮ್ಗಳೆಲ್ಲ ಒಳಗಡೆ ಎಲ್ಲ ವೇಸ್ಟ್ ಮಾಡ್ಲಂಗೆ ತಕ್ಕಂದು ಅವನ್ನೆಲ್ಲ ಐಟಮ್ ಎಲ್ಲ ಮಾಡ್ತೀವಿ ಸರ್. ಅವನ್ನೆಲ್ಲ ಅಟ್ಲೀಸ್ಟ್ ಅವರು ತ ಜನ ತಗೊಂಬಿದ್ರನ ಒಂದು ಶೋ ನೋಡೋಕನ ಒಂದು ಶಾಪ್ ಇಡೋಣ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಬರ್ತಾರ.
ಹ್ಞೂ ಅಟ್ಲೀಸ್ಟ್ ನೋಡ್ಕ ತಿಳ್ಕೊಳ್ಳಿ.
ಹೌದು, ಕೆಲವು ಜನ ಸ್ವಾಮೀಜಿಗಳು ಅವರೆಲ್ಲ ನಮ್ಮ ಮನೆಗೆ ಬಂದು ಅವರೆಲ್ಲ ಹೇಳಿದರು, ಇಲ್ಲ ಈ ಥರ ನೀವು ಇಲ್ಲಿ ಮನೆಗಿದ್ರೆ ಏನು ಬ ಗೊತ್ತಾಗಲ್ಲಪ್ಪ ಜನಕ್ಕೆ, ನೀವು ಹೊರಗಡೆ ಬಂದು ಒಂದು ಶಾಪ್ ಮಾಡಿರಿ, ನೀವು ಅಟ್ಲೀಸ್ಟ್ ಮಾರ್ಲಿದ್ರೆ ಅದು ಜನ ನೋಡಲಿ ಅದ್ರ ಬಗ್ಗೆ ಏನು, ಇವತ್ತು ನೋಡ್ತಾರೆ ನಾಳೆ ನೋಡ್ತಾರೆ ನಾಳೆ ಖರೀದಿ ಮಾಡ್ತಾರೆ, ಏ ನಮ್ಮ ಮನೆಗೆ ಒಂದಿರಲ್ಲಪ್ಪ ಇದು ಅಂತ ಅಂತಾರೆ ಅಂತೇಳಿ ಮಾಡಿದ್ವಿ ಸರ್. ಇವಾಗ ಅಂಗಡಿ ಮಾಡಿ ಒಂದು ಐದಾರು ವರ್ಷ ಆಯ್ತು, ಚೆನ್ನಾಗಿ ನಡೀತಾ ಇದೆ ಸರ್. ಆಮೇಲೆ ಇದರಲ್ಲಿ ಭಾಳ ಇದು ಕೂಡ ಇದಾವೆ ಸರ್. Dollu Kunita ಅಂದ್ರೆ ಏನು ಸುಮ್ಮನೆ ಅಲ್ಲ, ಒಂದೊಂದು ಊರದಲ್ಲೇ ಹೋಗಿ ನಾವು ಕಣ್ಣೀರು ಹಾಕಿ ಬಂದ ಪ್ರಸಂಗ ಕೂಡ ಇದಾವೆ ಸರ್ ಇದರಲ್ಲಿ.
ಯಾಕೆ?
ಇವಾಗ ಕೆಲವೊಂದು ಕಡೆಗೆ ಜನ ಕರೆಸ್ತಾರೆ ಸರ್, ಸರಿಗೆ ನೋಡ್ಕೊಳೋದಿಲ್ಲ, ಊಟ ಕೂಡ ಇರಲ್ಲ ಅಂತಾರ, ನೀರು ಕೂಡ ಕೊಡಲ್ಲ ಅಂತಾರ. ಏನಂದ್ರೆ ಈ ಸ್ಟೇಜ್ ಕಲಾವಿದ್ರನ್ನೇ ಬೇರೆ ಥರ ನೋಡ್ತಾರೆ ಸರ್. ನಮ್ಮ ಜನಪದ ಕಲಾವಿದ ಏನು ನಾವು ರೋಟ್ನಾಗ ಕುಣ್ಯಾರನ್ನ ನಮ್ಮನ್ನೇ ಒಂದು ರೀತಿ ನೋಡ್ತಾರೆ ಸರ್ ಜನ. ಸ್ಟೇಜ್ ಪ್ರೋಗ್ರಾಮ್ ಇದ್ದಲ್ಲಿ ಅವರಿಗೆಲ್ಲ ಕುಂದಿರಿಸಿ ಎಲ್ಲ ಇದು ಮಾಡಿ ಇವನ್ನೆಲ್ಲ ನಮಗೇನು ಕೇರ್ ಮಾಡಲ್ಲ ಸರ್. ನಾವು ಹೋದ್ವಿನ ಏ ಇವ್ರೇನು ಬಿಡಪ್ಪ ರೋಡ್ನಾಗ ಕುಣಿತಾ ಇರ್ತಾರ, ಹಾಗೆ ಮಾಡ್ಕೊಂತ ಬರ್ತಾರ ಹಿಂಗೆ. ಹಂಗಾಗಿ ಇದರಲ್ಲೇ ಭಾಳ ಕಷ್ಟ ಕೂಡ ಐತೆ ಸರ್ Dollu Kunita ಸುಮ್ಮನೆ ಅಲ್ಲ. ಏನಂದ್ರೆ ಒಂದು ಯಾವ್ದೋ ಒಂದು ಸ್ಟೇಜಿಗೆ ಕರೆದಾಗ, ಅಪ್ಪ ಅವ್ರಿಗೆ ಏನೋ ಪ್ರಶಸ್ತಿ ಕೊಟ್ಟಾಗ, ಅಥವಾ ಒಂದು ಏನೋ ಶಾಲಾಗೆ ಸನ್ಮಾನ ಮಾಡಿದಾಗ, ಇವೆಲ್ಲ ಹಳೆ ಘಟನೆಗಳು ಏನಿರ್ತಾವಲ್ಲ ಸರ್, ಇವೆಲ್ಲ ಮರ್ತ್ಬಿಡ್ತೀವಿ ನಾವು. ಏ ಏನೋ ಬಿಡಪ್ಪ ಅಪ್ಪಗೆ ಬಂತಲ್ಲ ಕೊಟ್ರಲ್ಲ, ನಾವು ಮಾಡಿದ್ರೆ ನಮಗೇನ ಇದು ಆಗ್ತತಿ, ಮಾಡ್ಬೇಕಿದ್ನ. ಅವಾಗ ಏನು ಸಮ ಸನ್ಮಾನಗಳು ಅವೆಲ್ಲ ಆದಾಗ ನಮ್ದು ಹಳೆ ನಾವೆಲ್ಲ ಮರ್ತ್ಬಿಡ್ತೀವಿ ಸರ್. ಇದು Dollu Kunita ಎಲ್ಲ ಮೈಕೆ ಎಲ್ಲ ನೋವು ಸರ್ ಅಪ್ಪವ್ರಿಗೆ. ಒಬ್ರು ದಿನ ನೈಟ್ ಮಕ್ಕಬೇಕಂದ್ರೆ ಕಾಲು ತುಳಿತಾರೆ ಸರ್ ಮೊಮ್ಮಕ್ಕಳೆಲ್ಲ. ಈ ಸೊಂಟ ನೋವು, ಕಾಲು ನೋವು, ಕಿವಿ ಕೂಡ ಕೇಳಿಸಲ್ಲ.
ಇವಾಗೆಲ್ಲ ಗೌರ್ಮೆಂಟ್ನವರೆಲ್ಲ ಸ್ವಲ್ಪ ಸವಲತ್ತು ಮಾಡಿದ್ದಾರೆ ಸರ್. ಈಗ ಎರಡು ಸಾವಿರ ಮಾಶಾಸನ ಒಂದು ಕೊಡ್ತಾಯಿದ್ದಾರೆ ಎಲ್ಲ. ಏನಂದರೆ ನಮ್ಮ ಈ ನಮ್ಮ Dollu Kunita ಉಳಿಬೇಕಂಬೋದೇ ನಮ್ಮ ಉದ್ದೇಶ ಸರ್. ಇದು ನಮ್ಮ ಮೊದಲಿಂದ ಮಾಡ್ಕೊಂಡು ಈ Dollu Kunita ಉಳಿ ಉಳಿಬೇಕು, ಮೂಲನೇ ಉಳಿಬೇಕಂತೇಳಿ ನಾವು ಇದು ಮಾಡ್ಕೊಂತ ಬರ್ತೇವೆ ಸರ್. ಕೆಲವೊಂದು ಕಡೆಗೆ ಅಡ್ರೆಸ್ ಹೇಳ್ದಂಗೆ ಹೇಳ್ಬಿಡೋದು, ಇಷ್ಟು ಜನ ಬರ್ರಿ ಅಷ್ಟು ಜನ ಬರ್ರಿ, ಏನೋ ಅವೇನ ಮಾತಂಬೋದು. ಜನ ಕೂಡ ಒಂದ್ಸಲ ಸುಮ್ ಸುಮ್ಮನೆ ಹೇಳ್ಬಿಡೋದು, ಏ ಇಲ್ಲಿಗೆ ಬರ್ರಪ್ಪ ನೀವು, ಇಲ್ಲೊಂದು ಕಾರ್ಯಕ್ರಮ ಐತಿ, ಅಲ್ಲಿ ಹೋದ್ರೆ ಇರೋದಿಲ್ಲ, ನಾವು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಬೋದು. ಈ ಥರ ಕೂಡ ನಮಗೆ ಭಾಳ ಆಗಿದೆ ಸರ್. ಏನಂದ್ರೆ ನಾವು ಇದು ಮಾಡ್ಕೊಂತ ಇರ್ಲಿ ಬಿಡಪ್ಪ, ಅದನ್ನೆಲ್ಲ ನೋವು ಹೇಳ್ಬಾರ್ದು, ಹಿಂಗೆ ಮಾಡ್ಕೊಂತ ಹೊಂಟಿವಿ ಸರ್ ಇವಾಗೆಲ್ಲ. ಅದೇನೆಲ್ಲ ಇದು ಬಂದಾಗ ಮಾಡ್ಬೇಕು ನಾವು, ಇದನ್ನ ಯಾಕೆ ಬಿಡಬಾರ್ದು. ಇವಾಗೆಲ್ಲ ಜನ ಕೂಡ ಇದನ್ನ ಇಷ್ಟಪಡ್ತಾರೆ ಸರ್. ಆಮೇಲೆ ಇನ್ನೊಂದೇನಂದ್ರೆ ಇವಾಗಿನ ಇದಕ್ಕೆ Dollu Kunita ಇಲ್ದಂಗೆ ಏನು ಕಾರ್ಯಕ್ರಮ ಮಾಡಲ್ಲ ಸರ್. ಒಂದು ಸಣ್ಣದೇನೋ ಶೋರೂಮ್ ಓಪನಿಂಗ್ ಆಗ್ಬೇಕು, ಅಂಗಡಿ ಓಪನಿಂಗ್ ಆಗ್ಬೇಕಂದ್ರೆ ಕೂಡ Dollu Kunita ಕರೆಸ್ತಾರೆ ಸರ್. ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತೀವಿ, ಎಲ್ಲ ದೇವ್ರು ಮಾಡಕ್ಕೆ ಹೋಗ್ತೀವಿ, ಎಲ್ಲ ದೇವಸ್ಥಾನ ಪ್ರೋಗ್ರಾಮ್ಗಳಿಗೆ ಹೋಗ್ತೀವಿ.
ಈ ಕರ್ನಾಟಕದಲ್ಲಿ ಎಷ್ಟು ಜನ ಡೊಳ್ಳು ಕಲಾವಿದರು
ಇರ್ಬೋದು ಒಂದು ಮೂವತ್ತು ಜನ.
ಅಷ್ಟೇ?
ಹೌದು ಅಷ್ಟೇ ಸರ್. ಬಾರ್ ಸರ್ ಇದ್ದಾರೆ ಸರ್, ಅವ್ರಿಗೆ ಮಾಡ್ಕೊಳಕ್ಕೆ ಬರಲ್ಲ ಇದು. ಎಕ್ಸಾಂಪಲ್ ಇವಾಗ ನಾವು ನಮ್ಮ ಟೀಮ್ನಲ್ಲಿ ಹುಡುಗರು ಇರ್ತಾರೆ ಸರ್, ಏನೋ ಒಂದು ಇದು ಮಾ ಇದು ಮಾಡಿದಾಗ ನಾವು ಒಂದು ಟೀಮ್ ಮಾಡ್ಕೊಂತೀವಿ. ಹಂಗಾಗಿ ಹೋಗಿ ಮಾಡ್ಕೊಂಬರೋ ಭಾಳ ಮಾಡ್ಯಾರ ಸರ್ ಅದನ್ನ. ಆ ಟೀಮ್ಗಳೆಲ್ಲ ಮಾಡ್ಯಾರ. ಏನಂದ್ರೆ ಅವ್ರಿಗೆ ರೆಡಿ ಮಾಡ್ಕೊಂಬಕ್ಕೆ ಬರಲ್ಲ, ಮತ್ತು ನಮ್ಮಂತರ್ತಕ್ಕೆ ತಂದು ಕೊಡ್ತಾರೆ, ನಾವೆಲ್ಲ ರೆಡಿ ಮಾಡಿ. ಇವಾಗ ಬೇರೆ ಶಿವಮೊಗ್ಗ ಸಾಗರ ಕಡೆಗೆಲ್ಲ Dollu ತಗೊಂಡೋಗಿರ್ತಾರೆ ಸರ್, ಅವ್ರು ಬಿಕ್ಕಂಗೆ ಬರಲ್ಲ, ಆದ್ರೂ ಕೂಡ ಟೀಮ್ ನಡೆಸ್ತಾರೆ.
ಹ್ಞೂ.
ನಮ್ದ್ರ ಕೂಡ ಬ್ರೋಕರ್ ಕಲಾವಿದ್ರು ಭಾಳ ಮಂದಿ ಆಗ್ಯಾರ ಸರ್ ಇವಾಗ.
ಏನು ಬ್ರೋಕರ್ ಕಲಾವಿದರು?
ಈ ಇವಾಗ ನಾವು ಒಂದು ಟೀಮ್ ಸರ್, ಡೊಳ್ಳಿನ ಟೀಮ್, ಏ ನನ್ನ ಹತ್ರ ಇದೆಯಪ್ಪ ನಾನು ಕರೆಸ್ತೀನಿ, ಅವ್ರ ಅಡ್ರೆಸ್ ಇದು ತಗೊಂಡು ಅಮೌಂಟ್ ಇಸ್ಕೊಂಬಿಡೋದು ಸರ್. ಇವಾಗ ನಮ್ಮ ಹತ್ರ ಆರ್ಡರ್ ತಗೊಂಬಿಡೋದು ಸರ್.
ಅವ್ರು ಆರ್ಡರ್ ತೊಗೊಂಡ್ಬಿಡ್ತಾರೆ.
ಏ ನಮ್ಮಂತರಿಗೆ ಹೇಳ್ಬಿಡೋದು, ಏ ನೀವು ಹೋಗ್ರಪ್ಪ Dollu Kunita ಹಿಡ್ಕೊಂಬಿಟ್ಟು ನೋಡಿ ನನ್ನ ಕಾರ್ಯಕ್ರಮ. ಅವ್ರು ಏನೋ ಮಾತಾಡ್ಕೊಂಡಿರ್ತಾರೆ, ನಮ್ಗೆ ಏನೋ ಕೊಟ್ಟು ಬಿಡ್ತಾರೆ, ನಮಗೆ ಅದು ಗೊತ್ತಾಗಲ್ಲ, ನಾವು ಬಂದು ಮುಗ್ಸ್ಕೊಂಡ್ ಬಂದ್ಬಿಡ್ತೀವಿ ಸರ್. ಹಿಂಗೆ ಕೂಡ ನಡೀತೈತೆ ಸರ್ ನಮ್ದ್ರಾಗ, ಇಂಥವೆಲ್ಲ ಮಾಡ್ತಾರೆ ಸರ್.
ಬ್ರೋಕರ್ ಕಲಾವಿದರು.
ಹೌದು, ಅವರೆಲ್ಲ ಆ ಥರ ಹಿಡ್ಕೊಂಬೋದು ಕಳ್ಸೋದು ಹಿಂಗೆ ಕೂಡ ಮಾಡ್ತಾರೆ ಸರ್. ಅವ್ರಿಗೆಲ್ಲ ಬಿಕ್ಕಂಗೆ ಬರಲ್ಲ. ಕೆಲವೊಂದು ಇವಾಗ ಲೇಡೀಸ್ ಟೀಮ್ಗಳು ಕೂಡ ಮಾಡ್ಕೆ ಮಾಡ್ಕೊಂಡಾರೆ ಸರ್, ಕೊಟ್ಟಿವಿ ನಾವು ಕೂಡ ಡೊಳ್ಳುಗಳು, ಅವು ಕೂಡ ಮಾಡ್ಯಾರ ಸರ್ ಇವಾಗ.
ನಿಮ್ಮ ಸಾಮಾಜಿಕವಾಗಿ ಹೆಂಗೆ ನೋಡ್ತಾರೆ ಜನ?
ಇಲ್ಲ, ಇದಕ್ಕೇನು ಇದಕ್ಕೇನು ಬೆಲೆ ಐತೆ ಸರ್, ಏನು ತೊಂದರೆ ಇಲ್ಲ ನಮಗೇನು ಆ ಥರ ಏನು ನೋಡೋದಿಲ್ಲ. ಚೆನ್ನಾಗೆಲ್ಲ ಇದಕ್ಕೆಲ್ಲ ವ್ಯಾಲ್ಯೂ ಕೊಟ್ಟಂಗೆ ನಮಗೆ ಕೂಡ ಕೊಡ್ತಾರೆ. ಇವರು ಕಲಾವಿದ್ರಪ್ಪ ಇವರು. ನಮ್ಮ ಕಡೆಯಲ್ಲಿ ಏನಂದರೆ ನಾವು ದೇವ್ರ ಕಾರ್ಯವೆಲ್ಲ ಮಾಡ್ತೀವಿ ಸರ್. ದೇವ್ರ ಕಾರ್ಯ ಮಾಡಿದೆ ಇವರೆಲ್ಲ ಇವ್ ಕುರುಬ್ರಪ್ಪ ಒಳ್ಳೇದಾಕತಿ ಇವ್ರ ಮನೆಗೆ ಬಂದ್ರೆ.
ಓ, ಆ ಥರ ಯೋಚನೆ ಮಾಡ್ತಾರೆ.
ಹೌದು ಮಾಡ್ತಾರೆ.
ಆ ನಂಬಿಕೆ ಇದೆಯಾ ನಮ್ಮಲ್ಲಿ?
ಅಯ್ಯ ಐತೆ ಸರ್. ಆಮೇಲೆ ಯಾವ್ದಾನ ಒಂದು ಶಾಪ್ ಓಪನಿಂಗ್ ಆದ್ರೂ ಕೂಡ ಕರೀತಾರೆ ಸರ್ ನಮ್ಮನ್ನು. ನಾವು ಕಂಬಳಿ ಪೂಜೆಗೆ ಹೋಗ್ತೀವಿ ಸರ್, ದೇವ್ರ ಡೊಳ್ಳು ತಂದು ಆ ಹೋಗಿ ಪೂಜೆ ಮಾಡಿ ಅವ್ರಿಗೇನು ಕಂಬಳಿ ಪೂಜೆ ಅಂದರೆ ಇವಾಗ ಅಂಗಡಿ ಶಾಪ್ ಓಪನಿಂಗ್ ಇರ್ತಾರೆ ಸರ್.
ಏನು ಕಂಬಳಿ ಪೂಜೆ? ಉದಾಹರಣೆಗೆ ಒಂದು ಬೈಕ್ ಶೋರೂಮ್.
ಹಾಂ, ಓಪನಿಂಗ್ ಇರುತ್ತಲ್ಲ ಸರ್, ನಮ್ಮನ್ನು ಕರೀತಾರೆ ಸರ್. ಈ ಕಂಬಳಿ ಇಟ್ಟು ಡೊಳ್ಳು ಪೂಜೆ ಮಾಡಿ ಅವ್ರ ತಕ್ಕ ಡೊಳ್ಳು ವಾಳ್ಗ ಮಾಡಿ ಬರ್ತೀವಿ ಸರ್ ನಾವು.
ಓ, ಇದೊಂಥರ ಮಂಗಳವಾದ್ಯ.
ಹೌದು ಸರ್, ಮಂಗಳವಾದ್ಯ ಇದು. ಇದು ಮ ನಮ್ಮ ಇದರಲ್ಲೇ ಇದು ಮದುವೆ ಆದರೂ ಕೂಡ ಇದು ಬೇಕು ಸರ್.
ಹಾಂ
ಮದುವೆ ಕೂಡ ನಾವು ಡೊಳ್ಳು ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಹಾಗಾಗಿ ಇದು ಮಂಗಳವಾದ್ಯ ಸರ್, ಇದು ಫಸ್ಟಿಂದ ಬಂದಿರೋದು, ಇದು ಮೂಲನೇ ಇದು ಮಂಗಳವಾದ್ಯ. ಹಾಗಾಗಿ ಅಂಥವಕ್ಕೆಲ್ಲ ಹೋಗ್ತೀವಿ ಸರ್ ನಾವು. ಹೋಗಿ ಅದನ್ನೆಲ್ಲ ಇದು ಮಾಡಿ ಆಮೇಲೆ ಸಣ್ಣದೇನೋ ಅಂಗಡಿ ಇಟ್ಟರೆ ಕೂಡ ಹೋಗಿ ಬೋಣಿಗೆ ಮಾಡಿ ಕುರುಬರು ಬೋಣಿಗೆ ಆಗ್ಬೇಕಂತಂತಾರ, ಹಂಗೆಲ್ಲ ಹೋಗಿ ಮಾಡಿಬಿಡ್ತೀವಿ ಸರ್ ನಾವು.
ಓ, ಒಟ್ಟೊಂದು ಪರಂಪರೆ.
ಹೌದು ಸರ್.
ಕಲಾವಿದರಾದ್ರೆ ಜೀವನ ಕಷ್ಟ ಅಂತಾರಲ್ಲ,
ಏ ಮತ್ತೆ ಮಾಡ್ಬೇಕ್ರಿ, ಇದು ನಮ್ದು ಬಿದ್ದೋದ್ರೆ ಮತ್ತೆ ಹಿಂದೆ ಕಾಯಿ ಬಿಡ್ತೈತಿ. ಇದು ನಮ್ಮದು ಉಸಿರು ಹೋದ್ರೆ ಹೆಸರು ಉಳಿಯೋದಿಲ್ಲ. ಈಗ ಯಾಕೆ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಬಂದ್ರ ಸಹಿ, ಮತ್ತು ಹಿಂದ್ಲರೆಲ್ಲ ಮೆತ್ತಗಾಯ್ಬಿಟ್ಟಾರ, ಅಷ್ಟು ಮಂದಿ ಹೋಗ್ಬಿಟ್ಟಾರ, ಅವ್ರ ಮನೆಗೊಳಗೆ ಮಾಡ್ರಲ್ಲ. ಈಗ ನಾವೇನೋ ಮಾಡ್ಬೇಕು ಮತ್ತೆ ಅಂತ ಹಿಂಗೆ ಮುಂದೆ ಹೂಡಿವಿ, ಮತ್ತು ಏನು ಮಾಡೋದೈತಿ ಅವ್ರು ಮತ್ತೆ ಮಾಡಾರಲ್ಲದು ಏನು ಮಾಡ್ತೀವಿ ಪಾಪ. ಈಗ ನಮ್ಮ ಮಕ್ಕಳಂತ ನಮ್ಮಪ್ಪಂದು ಉಳಿಸ್ಬೇಕಪ್ಪ ನಾವು ಹೋದ್ರ ಅಂತ ನಮ್ಮ ಮಕ್ಕಳು ಮತ್ತೆ ತಲೆಗೆ ಹಾಕ್ಯಂಡು ಮಾಡ್ತಿದಾರೆ. ಕೆಲವು ಮಂದಿ ಅಲ್ಲಿಗೆ ಬಿಟ್ಬಿಟ್ಟಾರ, ಹೋಗ್ಬಿಟ್ಟಾರ ಎಲ್ಲ ಕಲಾವಿದರು, ಭಾಳ ಮಂದಿ ಕಲಾವಿದರು ಹೋಗ್ಬಿಟ್ಟಾರ. ನನ್ನ ಜೊತೆಗೆ ಬಡ್ದಾರಲ್ಲ ಆ ಕಲಾವಿದರೆಲ್ಲ ಹೋಗ್ಬಿಟ್ಟಾರ. ಹ್ಞೂ ಎಲ್ಲ ಇದು ಮಾಡಿ ಅವರು ನಮ್ಮಂಗೆ ತಾಂದರು ಎಲ್ಲ ಇದಾಗ್ಬಿಟ್ಟಾರ.
ಆರೋಗ್ಯ ಹೇಗೆ ಮೇಂಟೈನ್ ಮಾಡ್ತೀರಿ?
ಆರೋಗ್ಯ ಮಾಡ್ತೀವಿ ಸರ್, ಎಲ್ಲ ಮನ್ಯಾಗ ಇದು ಮಾಡ್ತೀವಿ, ಕರೆಕ್ಟ್ ಟೈಮಿಗೆ ಊಟ ಕೊಡ್ತಾರೆ, ಗುಳಿಗೆ ನುಂಗ್ತೀವಿ, ಆರೋಗ್ಯನೂ ಬೇಸೈತಿ, ಆರಾಮ.
ಅಂದ್ರೆ ಒಂದ್ಸಲ ಹಾರ್ಟ್ ಪ್ರಾಬ್ಲಮ್ ಕೂಡ ಆಗಿತ್ತು ಸರ್ ಅಪ್ಪವ್ರಿಗೆ.
ಹೌದಾ?
ಹೌದು,
ಹೌದು ಸರ್,
ಹಾರ್ಟ್ ಪ್ರಾಬ್ಲಮ್ ಆಗಿತ್ತಾ?
ಹಾಸ್ಪಿಟ್ಲ್
ಹೌದು ಸರ್.
ಹಾ,
ಅದಂತ ಹಾಕ್ಸ್ಕೊಂಬಂದ್ವಿ ಧಾರವಾಡಕ್ಕೆ ಹೋಗಿ. ಆವಾಗ್ಲಿದ್ದ ಆರಾಮದೀನಿ, ಇಲ್ಲ ಅಂತಲ್ಲ. ಮತ್ತು ಭಾಳ ಎಲ್ಲೇನೋ ಬಿಸ್ಲಾಗ ಪಸ್ಲಾಗ ಯಾವಿ ಬದುಕು ಏನೋ ಮಾಡೋಕ್ಕಲ್ಲ, ಆರಾಮ ಅದೀನಿ.
ನೋಡ್ಕೋತಾರೆ ಚೆನ್ನಾಗೆ?
ನೋಡ್ಕೊಂತಾರೆ ಮಕ್ಕಳು, ನೋಡ್ಕೊಂತಾರೆ, ನಮ್ಮ ಹೆಣ್ಮಕ್ಳು ನೋಡ್ಕೊಂತಾರೆ,
ಅಂದ್ರೆ ನಮ್ಮಂಗ.
ಹಾ, ನೋಡ್ಕೊಂತಾರೆ.
ನೋಡ್ಕೊಂತಾರೆ. ಹ್ಞೂ ಏ ಇಲ್ಲ, ಜಗಳ ಪಗಳ ಏನಿಲ್ಲ, ಏ ಆಡಂಗಿಲ್ಲ.
ಜಗಳ ಆಡ್ತಾರಾ? ನೀವೇ ಆಡ್ತೀರಾ?
ಎಲ್ಲಿಗೇನು ಹೋದ್ರೆ ಮುದೇ ಎಲ್ಲಿಗೇನ ಊಟ ಮಾಡಿದ್ನೆಲ್ಲ ಸ್ನಾನ ಮಾಡು ಮಾಡ್ತಾರೆ ಜೀವ ಇದ್ದಾರೆ. ಇಲ್ಲದ್ರೆ ಆ ಜೀವ ಇಲ್ಲದ್ರೆ ಇಲ್ಲಿವರೆಗೆ ಮೊಮ್ಮಕ್ಕಳಾಗೋವರೆಗೆ ನಾವು ಹಿಂಗಿರ್ತಿದ್ದಿಲ್ಲ.
ಹಾ, ಜೀವ ಮಾಡ್ತಾರೆ.
ಜೀವ ಮಾಡ್ತಾರೆ, ಮಾಡ್ತೀವಿ ಇಬ್ಬರಿಗೆ ಜೀವ ದೇವತೆ.
ನೀವು ಮಾಡ್ತೀರಾ?
ಹಾಂ, ಎಲ್ಲೇನು ಹೋದ್ರೆ ನಿಮ್ಮಮ್ಮ ಎಲ್ಲಿ ಹೇಳ ಅಂತ ಕೇಳ್ತೀವಿ. ಹೊರಗೆ ಹೇಳ, ಅಲ್ಲಿ ಅಂಗಡಿಯಾಗ ಕುಂದಿರ್ತಾಳೆ, ಅಲ್ಲಿ ಹೋಗ್ಯಾಳ ಇಲ್ಲಿ ಹೋಗ್ಯಾಳ ಅಂತ ಹೇಳ್ತಾಳೆ. ಯಜಮಾನ ಎಲ್ಲಿ ಹೋಗ್ಯ, ನಾನು ಬಿಸ್ಲಾತ್ ಮನೆಗೆ ಹೋಗ್ಬಿಡು ಮಕ್ಕಂಬಿಡು ಅಂತಂತಾಳೆ. ಹಂಗೆ ಮಡ್ಕೊಂತ ಬಂದೀವಿ ಇಲ್ಲಿ ವಾರಿಕೆ. ಮುಂದೆ ಹೆಂಗೆ ಮಾಡ್ತಾನೆ ದೇವ್ರಿಗೆ ದೇವ್ರಿಗೆ ಬಿಟ್ಟಿದ್ದು ಅದು.
ಅಮ್ಮ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಸರ್ ಚೆನ್ನಾಗಿದೆ ಸರ್, ಎಲ್ಲ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿ ನೋಡ್ಕೊಂತಾರ, ನನ್ನ ಕೆಲಸ ಎಲ್ಲ ಮಾಡ್ತಾರ, ಎಲ್ಲರೂ ಚೆನ್ನಾಗಿದಾವಿ.
ಹಾ, ಚೆನ್ನಾಗಿದ್ದೀರಿ.
ಹ್ಞೂ ಸರ್.
ಎಷ್ಟು ತಮ್ಗೆ ವಯಸ್ಸು?
ಸರ್ ನನಗೆ ಒಂದು ಐವತ್ತೈದು ಇರ್ಬೋದು ಸರ್, ಐವತ್ತೆಂಟು ಹಂಗೆ.
ಎಷ್ಟು ನಿಮ್ಮ ಮನೆಯವ್ರಿಗೆ ವಯಸ್ಸು?
ಅರವತ್ತು.
ಕಮ್ಮಿ ಹೇಳ್ತಾ ಇದ್ದಾರೆ.
ಏ ಮತ್ತೆ ಗೊತ್ತಿಲ್ಲ ಗೊತ್ತಿಲ್ಲದು.
ಇಲ್ಲ ಸರ್, ನನಗೆ ಸಾಲಿ ಓದಿಲ್ಲ, ಏನು ಓದಿಲ್ಲ.
ಹಾಂ, ಈಗ ನನ್ನ ಲೆಕ್ಕ ನೋಡ್ಕೊಂಡ್ರೆ ಅರವತ್ತು ವರ್ಷ ಇದಾವ.
ಹ್ಞೂ ಸರ್, ಇರ್ಬೋದು ಸರ್, ಒಂದು ಅರವತ್ತು ವರ್ಷ ಇರ್ಬೋದು.
ಅರವತ್ತು. ಹಾಂ, ಯಾವ ಊರು ನಿಮ್ಮದು?
ಹರಪನಹಳ್ಳಿ ಸರ್ ನನ್ನ ತವ್ರ ಮನೆ.
ಹಾಂ
ನಾನು ಹೋಗಲ್ಲ ಸರ್, ಇದೆಲ್ಲ ಕೆಲಸ ಮಾಡ್ಕೊಂತ ಹೇಳಿದ್ರು ಅವರು. ಅದನ್ನೇ ನಾನು ತಗೊಂಬಂದು ಇಲ್ಲೇ ನಾನೆಲ್ಲ ಇದನ್ನ ಮಾಡ್ಕೊಂತ ನನ್ನ ಮಕ್ಕಳು ಸಸ್ತ್ರು ಎಲ್ಲರೂ ಸುಖವಾಗಿ ಮಾಡ್ಕೊಂತ ಹೋಗ್ತದೇವೆ ಸರ್ ನಾವು.
ಹಾಂ ಹಾಂ ಎಲ್ಲಿ ಸಿಕ್ಕ್ರಿ ಇವ್ರು ನಿಮಗೆ?
ಹ್ಞೂ ಸರ್. ಎಲ್ಲಿ ಸಿಕ್ಕರ್ ಸರ್, ಅಲ್ಲಿಗೆ ನಮ್ಮೂರಿಗೆ ಬಂದಿದ್ರು. ಮತ್ತೆ ನಮ್ಮಮ್ಮರು ಮತ್ತೆ ಮಾತಾಡಿ ಕೊಟ್ಟು ಹೋಗುವ ಅಂತ ಕಳ್ಸಿದ್ರು. ಮದುವೆ ಮಾಡಿ ನಮ್ಮ ಮನ್ಯಾಗ ಮಾಡಿ ಕಳ್ಸಿದ್ರು ಇವ್ರನ್ನ.
ಹಾಂ, ಯಾಕೆ ಮದುವೆ ಆದ್ರಿ ಇವ್ರನ್ನ?
ನೋಡಕ್ ಬಂದಾರ ಸರ್ ನನ್ನ.
ಹಾಂ, ಲವ್ ಮ್ಯಾರೇಜಾ?
ಹಾಂ ಸರ್. ಇಲ್ಲ ಸರ್, ಹಂಗೇನಿಲ್ಲ.
ಹಾಂ, ಮತ್ತೆ ಅವ್ರು Dollu ನೋಡಿ ಇಷ್ಟಪಟ್ರಿ ಅಂತ ಹೇಳ್ತಾರೆ.
ಹ್ಞೂ ಸರ್, ಮತ್ತೆ ಅವರು ಊರೂರಿಗೆ ಬಡಿಯೋಕೆ ಹೋಕ್ಕಾರ ಸರ್. ನಾ ನಮ್ಮೂರಿಗೆ ಬಂದಾರ ನಾನು ನೋಡಕ್ಕಂಬದು ಏನು ಗೊತ್ತು ಸರ್.
ಹಾಂ
ಜಾತ್ರೆ ಮಾಡಿದ್ರು ಊರ ಜಾತ್ರೆ ಕರೆಸ್ತಾರ, ಅವಾಗ ಗುಡಿಗಳು ತಲೆಲ್ಲ ಬಿಡ್ದಾರ.
ಹ್ಞೂ
ಮತ್ತು ನೋಡ್ಕೊಂಡು ಯಜಮಾನ್ರು ಕೊಡ್ರಿ ಅಂತ ಕೊಟ್ಟು ಮಾತಾಡಿ ಎಲ್ಲ ಮಾಡ್ಯಾರ.
ಹಾಂ, ಎಷ್ಟು ವಯಸ್ಸು ನಿಮ್ಗೆ ಅವಾಗ?
ಹ್ಞೂ ಸರ್. ಅವಾಗೊಂದು ಹದಿನೆಂಟು ಇರ್ಬೋದು ಸರ್.
ಎಷ್ಟಿತ್ತು ಅವ್ರ ವಯಸ್ಸು ಅವಾಗ?
ಅವಾಗ ಹದಿನಾರು ಹದಿನ ಹದಿನೆಂಟು ಇರ್ಬೋದು.
ಹ್ಞೂ, ಅದನ್ನ ಅವ್ರಿಗೆ ಜಾಸ್ತಿ ಇರ್ಬೋದು ಬಿಡು
ನಿಮಗೂ ಹದಿನೆಂಟು, ಇವ್ರಿಗೂ ಹದಿನೆಂಟು.
ನಮ್ಗೆ ಜಾಸ್ತಿ ಇರ್ಬೋದು ಮತ್ತೆ.
ಸರ್, ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ಇರ್ಬೋದು ಇವರಿಗೆ.
ಹಾಂ,
ಹಾಂ,
ಹ್ಞೂ, ನನಗೆ ಒಂದು ಹತ್ತೊಂಬತ್ತು ಹದಿನೆಂಟು ಇರ್ಬೋದು.
ಇತ್ತು.
ಹ್ಞೂ.
ಅವಾಗ ಏಜ್
ಸ್ಕೂಲ್ಗೆ ಹೋಗಿದ್ರಾ?
ಇಲ್ಲ ಸರ್,
ಕೇಳ್ತಿದ್ದಿಲ್ಲಲ್ಲಪ್ಪ, ಅವಾಗ ಏಜ್ ಕೇಳ್ತಿದ್ದಿಲ್ಲ ಕೇಳ್ತಿದ್ದಿಲ್ಲ
ಹಾಂ, ಕೇಳ್ತಿರ್ಲಿಲ್ಲ.
ಇಲ್ಲ ಸರ್, ಅವಾಗ ಯಾಕೆ ಕೇಳ್ತಿದ್ದಿಲ್ಲ.
ಏಜ್ ಏಜ್ ಪಾಜ್ ಏನಿತ್ತು, ಸಣ್ಣ ಹುಡುಗರನ್ನ ತಾಳಿ ಕಟ್ಟಾರ.
ಹಾಂ, ಐದು ವರ್ಷ ಆರು ವರ್ಷ ತರನ ಮದುವೆ ಮಾಡ್ತಿದ್ರು ಸರ್.
ಆರು ವರ್ಷ ಅಕ್ಕನ ಮಕ್ಕಳ ಅಕ್ಕನ ಮಕ್ಕಳು ಬಿಡಿಗಾಡಿ ಇದು ಮಾಡಿಬಿಡ್ತಾನೆ, ಬೇರೆ ಇದು ಮಾಡ್ತಾನೆ.
ಹ್ಞೂ, ಹಂಗೆ.
ಮೊದಲು ಸಣ್ಣ ಸಣ್ಣ ಮದುವೆ ಮಾಡೋದು ಅವಾಗ.
ಹ್ಞೂ,
ಇವಾಗೆಲ್ಲ ಮತ್ತೆ ಏಜ್ ಏಜ್ ಆಗಲ್ದು ಇದು ಮಾಡೋದಿಲ್ಲ ಹಂಗೆ.
ನೀವು ಸ್ಕೂಲ್ಗೆ ಹೋಗಿದ್ರಾ?
ಇಲ್ಲ ಸರ್, ಒಂದು ಕ್ಲಾಸ್ ಕೂಡ ಓದಿಲ್ಲ ನಾನು.
ಸ್ಕೂಲ್ ಕಾಲೇ ಇಟ್ಟಿಲ್ಲ ಯಾಕೆ?
ಹ್ಞೂ ಸರ್, ಹೋಗಿಲ್ಲ. ಏನೋ ನಮ್ಮ ಮನ್ಯಾಗೆಲ್ಲ ರೈತರ ಕೆಲಸ ಇಂಥ ಕೆಲಸ ಎಲ್ಲ ಮಾಡ್ತಿದ್ರು ಸರ್. ನಾನು ನೋಡಿ ಮಾಡ್ಬೇಕಲ್ಲ ಇಂಥದ್ದೆಲ್ಲ ಅಂತ ನಾವು ಹೋಗಿಲ್ಲ ಸರ್.
ಹಾಂ, ಎಷ್ಟು ಮಕ್ಕಳು ನೀವು?
ಐದು ಮಂದಿ ಹೆಣ್ಮಕ್ಳು ಸರ್ ನಾವು, ಇಬ್ಬರು ಗಂಡು ಮಕ್ಕಳು.
ಓ,
ನಮ್ಮ ಅಣ್ಣಾರು, ನಮ್ಮ ತಂದೆಯರಿಲ್ಲ, ನಾನು ಸಣ್ಣಕ್ಕಿದ್ದಾಗ ತೀರ್ಯಾರ. ನಮ್ಮಮ್ಮ ನಮ್ಮ ಅಣ್ಣಾರೆಲ್ಲ ಜೋಪಾನ ಮಾಡಿ ನಮ್ಮ ಅಣ್ಣ ಎಲ್ರನ್ನೂ ಮದುವೆ ಮಾಡಿ ಅವನು ಮಾಡ್ಕಂದ.
ಹ್ಞೂ ಹ್ಞೂ
ಈಗ ಅವ್ರಿಗೆ ಮೊಮ್ಮಕ್ಕಳಾಗೆಲ್ಲ ಸುಖವಾಗಿದಾರೆ ಸರ್ ಅವ್ರು.
ಹ್ಞೂ ಹ್ಞೂ ಸೊ ಮದುವೆ ಮಾಡ್ಕೊಂಡ್ರಿ.
ಹ್ಞೂ ಏ ಹ್ಞೂ ಸರ್.
ಆಮೇಲೆ
ಆಮೇಲೆ ಏನು ಸರ್, ನಮ್ಮ ಬಾಳ್ಮೆ ನಮಗೆ, ಅವ್ರದ್ದು ಅವ್ರಿಗೆ.
ಅಲ್ಲ, ಹೆಂಗಿತ್ತು ಮದುವೆ ಆಗಿ ಶುರು ಮಾಡಿದಾಗ ಲೈಫ್ ಹೆಂಗಿತ್ತು, ಜೀವನ ಹೆಂಗಿತ್ತು?
ಏನಿಲ್ಲ ಸರ್, ಇವ್ರಿಗೆ ಭಾಳ ಕಷ್ಟ.
ಹ್ಞೂ
ಹಂಗೆ ರೈತಕ್ಕಿ ಕೆಲಸ ಮಾಡ್ಕ್ಯಂತ ಹಂಗೆ ಜೀವನ ಮಾಡ್ತಿದ್ವಿ. ಡೋಳ್ ಬಡಿಯಕ್ಕೆ ಹೋದ್ರೆ ಹಂಗೆ ಹೋಗಿಬಿಡೋರು.
ಹ್ಞೂ
ಹೋಗ್ತೀನಿ ನೀನು, ನಾವು ಹೆಂಗೆ ಜೀವನ ಮಾಡಕ್ಕಂದ್ರೆ ಹೆಂಗನ ಮಾಡ್ಕೇಳ್ರಿ, ನಾನು ನಾನು ಹೋಗ್ಬಿಡ್ತೀನಿ, ನಾನು ಇರಲ್ಲ ಅಂತಂದ್ರು.
ಹ್ಞೂ
ಮತ್ತು ಹಂಗೆ ಇವು ಮಕ್ಕಳಾದವು, ಮಕ್ಳಿಗೂ ಹುಟ್ಟ್ಯಾರ, ಮಕ್ಕಳನ್ನ ನೋಡಿ ಇರ್ಬೇಕು, ನೀನು ಹಂಗೆ ಹೋಗ್ಬಿಟ್ರೆ ಹೆಂಗೆ ನಾಲ್ಕು ದಿನ ಎರಡು ದಿನ ಅಂದ್ರೆ, ಏನೋ ಮಕ್ಕಳು ನೀವು ಇದ್ದೀರಲ್ಲ ಎಲ್ಲರೂ ನೋಡ್ಕೊಂಡು ದುಡ್ಕೊಂಡು ತಿನ್ನಿರಿ ಅಂತಂದ್ರು ಸರ್. ಮತ್ತು ಇದನ್ನೇ ಮಾಡ್ಕೊಂತ ಅದರಲ್ಲಿಂದ ಜೀವನ. ಮತ್ತು ಒಂದೊಂದೇಟು ರೊಕ್ಕ ಕೊಡ್ತಿತ್ತು, ಒಂದೊಂದೇಟು ಕೊಡ್ತಿದ್ದಿಲ್ಲ ಅವ್ರ ಜನ.
ಮತ್ತು ಹಂಗೆ ಮಾಡ್ಕ್ಯಂತ ಕೂಲಿ ನಾಲಿ ಮಾಡ್ಕ್ಯಂತ ಮತ್ತು ಇದನ್ನ ಕಡ್ಗ ದಾರ ಗದಿಗೆ ಕಂಬಳಿ ಟೋಪಿ ಅಂಥವೆಲ್ಲ ಮಾರಿ ಮನೆಗೆ ಸಂಸಾರ ನಡ್ಸ್.
ಇವರು Dollu ಬರ್ಸಿ ದುಡ್ಡು ತರ್ತಾ ಇರ್ಲಿಲ್ಲ.
ಯಾವಾಗ ಯಾರು ಕೊಡ್ತಿದ್ರು ಸರ್, ಊಟಕ್ಕಾಗಿ ಬಡ್ದು ಬರ್ತಿದ್ರು. ಹ್ಞೂ ಸರ್, ಹಂಗಿತ್ತು. ಮತ್ತು ಮಕ್ಕಳು ಇಬ್ರು ಹೆಣ್ಮಕ್ಳು ಇಬ್ರು ಗಂಡು ಮಕ್ಕಳು ಸರ್ ನನಗೆ. ಅವರು ದುಡ್ಕೊಂತ ಓದ್ಕೊಂತಿದ್ರು ಸರ್. ಸಾಲ ಇರೋದಿದ್ರೆ ಕೆಲ್ಸಕ್ಕೆ ಹೋಗ್ತಿದ್ರು. ಆಯ್ತಾರ ಭಾನುವಾರ ಹೆಂಗೆ ಶನಿವಾರ ಹಂಗೆ ಹೋಗ್ತಿದ್ದೆ. ಇವನು ದೊಡ್ಡ ಮಗ ಎಲ್ಲ ನಮ್ಮನ್ನ ಕರ್ಕೊಂಡು ನಾವು ಹೇಳ್ದಂಗೆ ಕೇಳ್ಕೊಂತ ಜೀವನ ಮಾಡೀವಿ ಸರ್ ಕಷ್ಟದಿಂದ.
ಹೆಂಗ್ ಸಾಕಿದ್ರಿ ಮಕ್ಕಳನ್ನ?
ಅದೇ ಸರ್, ಮತ್ತು ಇದು ಸ್ವಲ್ಪ ದನಗಳು ಕುರಿಮರಿ ಮೇಯಿಸ್ತಿದ್ವಿ, ಮತ್ತು ಕಂಬಳಿ ಕೆಲಸ ಮಾಡ್ತಿದ್ವಿ.
ಹ್ಮ್
ಹಂಗಾಗಿ ಮತ್ತು ಆ ಹುಡುಗರು ಸಾಲಿಲ್ದಾಗ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಿದ್ವಿ, ರೈತಕ್ಕೆ ಕೆಲ್ಸಕ್ಕೆ. ಎಲ್ಲರೂ ಒಟ್ಟಿಗೆ ದುಡ್ಕಂತ ಮತ್ತು ಇದನ್ನ ಲೆಕ್ಕ ಬಿಟ್ಬಿಡ್ತಿದ್ವಿ ನಾವು. ಮತ್ತು ಬಂದರು ಬಡ್ದು ಬರ್ತಿತ್ತು. ನಾವು ಒಂದೊಂದು ದಿನ ರೊಕ್ಕ ಇದ್ದರೆ ಒಂದಿಟ್ಟು ಕೊಡ್ತಿದ್ದ, ಇಲ್ಲದ್ರೆ ಇಲ್ಲ, ಕೊಟ್ಟಿಲ್ಲಪ್ಪ ಅವ್ರು ಏನು ಮಾಡ್ಬೇಕು ಅಂತ ಊಟ ಮಾಡಿ ಬಂದ್ಬಿಡೋದು. ನಮಗೆ ಊಟಕ್ಕೆ ಕೂಡ ಬಡತನ ಸರ್ ಅವಾಗ. ಕೂಲಿ ಮಾಡಿದ್ರೆ ಅವ್ರ ಮನೆಗೆ ದುಡ್ಡು ಇಸ್ಕೊಂಬಂದು ನಾವು ರೇಷನ್ ತಂದ್ಕೊಂಡು ಮಾಡ್ಕೊಂತೀವಿ. ಮಂಗಳವಾರ ಶುಕ್ರವಾರ ಡೊಳ್ಳಿಗೆ ಹೋದ್ರೆ ಅಮ್ಮ ನಾನು ಅಪ್ಪನಿಂದ ಹೋಗಿ ಊಟ ಮಾಡಿ ಬರ್ತಾನಮ್ಮ ಅಂತಿತ್ತು ಮಗ, ಏನು ದೊಡ್ಡ ಮಗ. ಹ್ಞೂ ಸರ್, ಅಷ್ಟೆಲ್ಲ ಕಷ್ಟಪಟ್ಟೀವಿ. ಇವಾಗ ಮಕ್ಕಳೆಲ್ಲ ಜಾಣ್ತನದಿಂದ ದುಡ್ಕೊಂಡು ಇವೆಲ್ಲ ಕೆಲಸ ಮಾಡ್ಕ್ಯಂತ ಇವಾಗ ನಮಗೇನು ದೇವ್ರ ಅನ್ನಕ್ಕೆ ಬಡತನಿಲ್ಲ ಸರ್. ಎಷ್ಟು ಮಂದಿ ಬಂದ್ರು ಕೂಡ ಅನ್ನ ಹಾಕ ದೇವ್ರು ಕೊಟ್ಟಂತ ನನಗೆ. ಭಾಳ ಕಷ್ಟ ಸರ್ ಅವಾಗ.
ಹ್ಮ್
ಯಾರನ ಬೀಗರು ಬಂದ್ರು ಕೂಡ ಒಂದಿನ ಇದ್ರ ಇನ್ನೊಂದ್ ದಿನಕ್ಕೆ ಕಡಿಮೆ. ಅಮ್ಮರ ಮನ್ಯಾಗ ಸ್ವಲ್ಪ ಜೋಳ ಪಾಳ ತರ್ತಿದ್ವಿ, ಕೊಡ್ತಿದ್ರು ಅವರು. ಅದನ್ನ ಮಾಡ್ಕೊಂತ ಹೆಂಗ ಮಾಡೀವಿ ಸರ್ ಜೀವನ.
ಮನೆ
ಮನೆ ಇತ್ತು ಸರ್, ಒಂದ್ ಎರಡೇ ರೂಮಿಂದಿತ್ತು, ಸ್ವಂತ ಇತ್ತು.
ಸ್ವಂತಿತ್ತು.
ಗುಡಿಸ್ಲು ಫಸ್ಟಿಗೆ ಗುಡಿಸ್ಲು ಮಾಡ್ಕೊಂಡಿದ್ವಿ. ಆಮೇಲೆ ಜಂತ ಮನೆ ಅಂತ ಬಂದು ಒಂದ್ ಎರಡು ರೂಮ್ ಮಾಡ್ಕೊಂಡಿವಿ. ಅದು ಅದ್ರಾಗ ಮಾಡ್ಕೊಂತ ಬಂದ್ವಿ. ಮತ್ತು ಮಕ್ಕಳು ದುಡ್ದು ನಮ್ಗೆ ಆಗೋದಲ್ಲಮ್ಮ ಎಂಬು ಚರ್ಮ ಒಣಗ್ಸಕ್ಬೇಕು, ನಾವು ಕಲ್ಸಕ್ ಬೇಕು ಅಂದು ಇದನ್ನ ತಗೊಂಡು ಮಾಡ್ಕೊಂಡು ಇವಾಗ ಮನೆ ಕಟ್ಕೊಂಡು ಅವರು ಮದ್ವೆ ಮಾಡ್ಕೊಂಡ್ರು, ತಂಗಿಯರಿಗೆ ಮದ್ವೆ ಮಾಡಿಕೊಟ್ರು.
ಮಕ್ಕಳೇ ಗಂಡು ಮಕ್ಕಳೇ ಈ ಎಲ್ಲ ಗಂಡು ಮಕ್ಳು ದುಡಿಮೆ.
ಹ್ಞೂ ಸರ್, ಗಂಡು ಮಕ್ಕಳು. ಹ್ಞೂ ಸರ್, ಎಲ್ಲರೂ ಕಲ್ತು ಇವಾಗ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಸತ್ರು ಎಲ್ಲರೂ ಒಟ್ಟಿಗೆ ದುಡಿತೇವೆ ಸರ್. ಚೆನ್ನಾಗಿ ಮಾಡ್ತಾರೆ ಅವರು ಕೂಡ ಮನ್ಯಾಗ ಎಲ್ಲ ನೋಡ್ಕೊಂಡು. ಇವಾಗ ನೀನು ಸಾಕಮ್ಮ ಮಾಡಬೇಡ ಕೆಲಸ ಅಂದ್ರು ಕೂಡ ನಾನು ಬಿಡ್ತಾ ಇಲ್ಲ. ಅವ್ರನ್ನ ಕರ್ಕೊಂಡು ಎಲ್ಲ ಮಾಡ್ಕೊಂತ ಇಲ್ಲ ನಾ ಸಾಲ ಕೊಟ್ಟರು ಕೂಡ ನಾನು ವ್ಯಾಪಾರ ಮಾಡ್ಕೊಂಬರ್ತೀನಿ ಸರ್ ಒಬ್ಬಾಕೆ ಹೋಗಿ.
ಸ್ಟಾಲು ಏನು ವ್ಯಾಪಾರ ಮಾಡ್ತಾರೆ?
ಹೌದು ಸರ್. ಇದು ನನ್ನ ಕಂಬಳಿ ದಾರ ಕಡ್ಗ ಡಮುರ್ಗ ಎಲ್ಲ ನನ್ನ ಸಣ್ಣ ಐಟಮ್ ನನ್ಗೆ ಹೇಳೋ ತಗೊಂಡೋಗಿ ನಾನು ಮಾಡ್ಕೊಂಬರ್ತೀನಿ. ಒಬ್ಬಕ್ಕೆ ಹೋಗ್ತೀಯನಮ್ಮ ನೀನು ಅಂದ್ರೆ ಹ್ಞೂನಪ್ಪ ನಾನು ಒಬ್ಬಕ್ಕೆ ಹೋಗ್ತೀನಿ. ನಮ್ಮ ಮೇಡಮ್ ಅವ್ರು ಕರ್ಕೊಂಡು ಹೋಕಾರ, ಸಾರ್ ಕರ್ಕೊಂಡು ಹೋಕಾರ, ಅವ್ರ ಜೊತೆಗೆ ಹೋಗಿ ಮಾರ್ಕೊಂಡು ವ್ಯಾಪಾರ ಮಾಡ್ಕೊಂಬ. ಏನೂ ಆಗ್ತಾ ಇಲ್ಲ ಸರ್ ನನಗೆ, ಬರೇ ಖರ್ಚಿಗೆ ಆಗೈತೆ ಅಂದ್ರೆ ಅವರು ಒಂದು ನೂರು ಇನ್ನೂರು ಕೊಡ್ತಾರೆ ಸರ್ ನನಗೆ. ಅವ್ರು ಅಯ್ಯೋ ಭಾಳ ಡೊಳ್ಳಿಂದ ಅಂದ್ರೆ ನಿನ್ನ ನಿನ್ನ ಬಿಟ್ರೆ ಬಿಟ್ಟೇನೋ ನಾನು Dollu ಬಿಡೋದಲ್ಲ ಅಂತಂದ್ರು ಸರ್ ಇವರು.
ಇವರು ಸಾಹೇಬ್ರು ಆರಾಮಾಗಿ Dollu ನುಡ್ಸ್ಕೊಂಡು ಇದ್ಬಿಟ್ಟಿದ್ದಾರೆ.
ಆದ್ರೂ ಒಂದಿನ ಬಿಟ್ಟಿರ್ತಿದ್ರು ಸರ್ ನಾನು. ಎಲ್ಲನ ಹೋಗಿರ್ಲಿ ಮನೆಗೆ ಬರ್ಬೇಕು ಅವರು. ಹ್ಞೂ, ಅಷ್ಟು ಜೀವ.
ಹ್ಞೂ.
ಅಮ್ಮರ ಊರಾಗ ಹೋದ್ರು ಕೂಡ ನನ್ನ ಜೊತೆಗೆ ಬರ್ಬೇಕು, ಎರಡು ದಿನ ಇದ್ರೆ ಮತ್ತೆ ನಾನು ಕರ್ಕೊಂಬರ್ಬೇಕು ಅವ್ರು. ಹಂಗೆ ಬಿಟ್ಟು ಮಾತ್ರ ಇಲ್ಲ. ಚೆನ್ನಾಗಿ ಜೀವ. ಹ್ಞೂ ಸರ್.
ನೀವೇನು ಕೆಲಸ ಕಲ್ತ್ರಿ ಆಮೇಲೆ?
ನಾನು ಇದನ್ನ ಕಲ್ತಿದ್ದೆ ಸರ್.
ಏನು?
ಇದು ಕಡಗ, ದಾರ, ಟೋಪಿ, ಇದು ಕರಿ ಕಟ್ಟೋದು, ಗದ್ಗೆ ಕಂಬಳಿ ಮಾಡೋದು, ಸಾಲುಗಳು ಮಾಡೋದು, ಕಂಬಳಿ ಜೂಲ ಮಾಡೋದು, ಇವು ಡೊಳ್ಳುಗಳಿಗೆ ಎಲ್ಲ, ಇವು ಜಾಂಡ, ಬಾಗಿಲು ಪದ್ರಿ, ಇವೆಲ್ಲ ಐಟಮ್ಸು ಮಾಡ್ತೀವಿ ಸರ್.
ಹ್ಞೂ. ಎಲ್ಲಿ ಕಲ್ತ್ರಿ ಇದೆಲ್ಲ?
ನಮ್ಮ ನಮ್ಮ ಅಮ್ಮರ ಮನ್ಯಾಗ ಕಲ್ತೀವಿ ಸರ್.
ಅಲ್ಲೇ ಕಲ್ತಿದ್ದೀರಿ?
ಹೌದು ಸರ್. ಅವರು ಎಲ್ಲ ಕಂಬಳಿದು ಕುರುಹುಣಿ ಕೆಲಸ ಎಲ್ಲ ಅವ್ರು ಮಾಡ್ತಿದ್ರು ಸರ್.
ಹ್ಞೂ.
ಅವರು ರೈತಕಿ ಮಾಡ್ಕೊಂತ ಇಂಥದ್ದೆಲ್ಲ ಮಾಡ್ತಿದ್ರು. ನಾನು ಅದನ್ನ ನೋಡ್ಕೊಂತ ಮಾಡಿದ್ದೆ. ಇದನ್ನ ಮಾಡಿದಕ್ಕಾಗಿ ನನಗೆ ತುತ್ತು ಅನ್ನ ಆತು ಸರ್. ಚೆನ್ನಾಗಿ ದೇವರು ಇದು ಮಾಡ್ಯಾರ.
ಈಗ ಹೇಗಿದೆ ನಿಮ್ಮ ವ್ಯಾಪಾರ?
ಈಗ ಚೆನ್ನಾಗದ ಸರ್. ಚೆನ್ನಾಗಿ ಸುಖವಾಗಿ ಜೀವನ ನೆಮ್ಮದಿಯಾಗಿ ಬಾಳ್ತೈತೆ ಸರ್. ಕೆಲವೊಬ್ಬರಲ್ಲಿ ಮದುವೆ ಆದ ಮಕ್ಕಳಾಗಿರೋದೆಲ್ಲ ಬೇರೆ ಹೋಗ್ತಾರೆ, ಅವ್ರು ಏನು ಬೇರೆ ಕೂಡ ಹೋಗಿಲ್ಲ, ಅಷ್ಟು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ ಸರ್. ಮೊಮ್ಮಕ್ಕಳು ಅಜ್ಜಿ ನೀನು ಸೈನ್ ಮಾಡಜ್ಜಿ, ಪ್ರಶಸ್ತಿ ತಗೊಂಡು ಸಂಘದಾಗ ಇರ್ತಿ, ಅವ್ರು ಏನಾನ ಕೇಳಿದ್ರೆ ಹೆಂಗೆ ಮಾಡ್ತೀನಿ ಅಂತ ನನಗೆ ಸೈನ್ ಮಾಡೋದು ಕಲ್ಸ್ಯಾರ ಸರ್. ಸೈನ್ ಮಾಡ್ತೀನಿ. ಹ್ಞೂ ಸರ್.
ಏನು ಪ್ರಶಸ್ತಿ ತಗೊಂಡ್ರಿ?
ಇದು ಕನಕರತ್ನ ಪ್ರಶಸ್ತಿ ಬಂದೈತಲ್ಲ ಸರ್ ನನಗೆ.
ಹೌದನಾ?
ಇದು ಚಿಂಚಣಿ ಬಿಡ್ನೆ ತಲೆ ಸ್ವಾಮಿಯವ್ರ ಮಠದವ್ರು ಕೊಟ್ಟಾರ.
ಹ್ಞೂ.
ಹ್ಞೂ ಸರ್.
ಏನಕ್ಕೆ ಈ ಕಂಬಳಿ ಎಲ್ಲ ಮಾಡ್ತೀರಿ ಅಂತ?
ಹ್ಞೂ ಸರ್. ಜಾಂಡ, ಪದ್ರಿ, ಏನೋ ಎಲ್ಲ ಸಾಮಾನುಗಳೆಲ್ಲ ಒಯ್ದು ಕೊಟ್ಟು ನನ್ನ ಪ್ರಶಸ್ತಿ ಇಸ್ಕೊಂಡು ಬಂತೀನಿ.
ಒಟ್ಟು ಒಳ್ಳೆ ಸಂಸಾರ.
ಹ್ಞೂ ಸರ್.
ಡೊಳ್ಳು ಕಲಾವಿದನ ಪತ್ನಿ ಅಂತ ಗುರುತಿಸ್ತಾರ ನಿಮ್ಮನ್ನ?
ಹೌದು ಸರ್. ಸನ್ಮಾನಕ್ಕೆ ಹೋದ್ರೆ ನೀವಿಬ್ರು ದಂಪತಿ ಬರ್ರಿ ಅಂತ ಕರೆಸ್ತಾರೆ ಸರ್. ಅವ್ರ ಜೊತೆಗೆ ಹೋಗಿ ನಾನು ಸನ್ಮಾನ ಮಾಡ್ಕೊಂಬಂದೆ. ಹ್ಞೂ ಸರ್.
ಎಲ್ಲೆಲ್ಲ ಹೋಗಿದ್ದೀರಿ?
ಇಲ್ಲಿ ಕುಡ್ತಿನಾಗ ಹೋಗೀವಿ, ಮತ್ತಿನ್ನು ಕಾಮ್ಲಾಪುರದಾಗ, ಹೊಸಪೇಟ್ಯಾಗ, ಆಮೇಲೆ ಎಲ್ಲೆಲ್ಲ ಹೋಗಿ ಮಾಡ್ಕೊಂಬಂದ್ವಿ ಸರ್. ಇಲ್ಲಿ ನಮ್ಮೂರಲ್ಲಿ ಮಾಡ್ಯಾರ.
ಬೆಂಗಳೂರಿಗೆ ಬಂದಿರಾ?
ಬೆಂಗಳೂರಾಗ ನನಗೆ ಒಬ್ಬಕ್ಕೆ ಇವ್ರು ಬರ್ತಾ ಇಲ್ಲ ಸರ್, ಆರಾಮಿರೋದಲ್ಲ ಅಂತ ನನಗೆ ಮಾಡಿ ಕಳ್ಸ್ಯಾರ. ಬೆಂಗಳೂರಾಗ ಮೊನ್ನೆ ಹೋಗಿದ್ರ ಮೇಡಮ್ ಅವರು ಇದಕ್ಕೆ ಅದೇನು ಪೇಪರಿಗೆ ಕೂಡ ಕೊಟ್ಟಾರ ಸರ್ ನಂದು.
ಹ್ಞೂ.
ಹ್ಞೂ
ಸಿದ್ದರಾಮಯ್ಯ ನೋಡಿದಿರಾ?
ಹ್ಞೂ ಸರ್, ನೋಡ್ಯಾರ, ಎಲ್ಲ ನೋಡ್ಯಾರ.
ಅಲ್ಲ, ನೀವು ನೋಡಿದಿರ ಸಿದ್ದರಾಮಯ್ಯ?
ಇಲ್ಲ ಸರ್, ನಾವು ಸಾಲಿನಲ್ಲಿದ್ದು ಬಂದು ಹೋದ್ರು ಅಂದ್ರೆ ಅಲ್ಲಿ ಹೋಗಿಲ್ಲ ನಾವು.
ಇದು ಪ್ರಶಸ್ತಿ ಕೊಟ್ಟಿರೋದು ಕೂಡ ಅವರೇ ಕೊಟ್ಟರು ಸರ್. ಅಲ್ಲಿ ಈ ನಮ್ಮ ತಿಂತಿನ ಬ್ರಿಡ್ಜಿಗೆ ಬಂದಿದ್ರು ಅವರು, ಸಿದ್ದರಾಮಯ್ಯ
ಹ್ಞೂ.
ಅವರು ಅವರ ಬಂದು ಕೊಟ್ಟಾರ ಸರ್.
ಸಾಹೇಬರು.
ನಾವು ಹ್ಞೂ
ಇವ್ರಿಗೆ
ಹಾಂ ಹೌದು, ಅವ್ರ ಜೊತೆಗೆ ತಗೊಂಡಿರೋದು ಅದು.
ಅವರೇ ಕೊಟ್ಟರು.
ನಿಮ್ಮ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಞೂ, ಸಿದ್ದರಾಮಯ್ಯ ಸಾರ ಅವರೆಲ್ಲ ಸ್ವಾಮಿಯವ್ರ ಕೈಲಿಂದ ಕೊಡ್ಸ್ಯಾರ ಸರ್.
ಓ.
ಹ್ಞೂ ಸರ್.
ಆಮೇಲೆ ಈ ಚರಸ್ ಮೇಳಗಳೆಲ್ಲ ಮಾಡ್ತಾರಲ್ಲ ಸರ್, ಅಮ್ಮನ ಜಿಲ್ಲಾ ಪಂಚಾಯತಿಯಿಂದ ಇನ್ವೈಟ್ ಮಾಡ್ತಾರೆ ಸರ್.
ಹ್ಞೂ.
ಚರಸ್ ಮೇಳಗಳು ಎಲ್ಲೆಲ್ಲ ಇದು ಎಲ್ಲೆಲ್ಲಿ ಮಾಡ್ತಾರೆ ಅದನ್ನೆಲ್ಲ ಹೋಗ್ತದೆ ಸರ್.
ನಾವು ಕರೆಸ್ತಾರೆ ಸರ್ ನಮ್ಮನ್ನು.
ಲಾಸ್ಟ್ ಟೈಮು ಇದಕ್ಕೆ ಜಾರ್ಖಂಡೆಲ್ಲ ಹೋಗಿ ಬಂದ್ರು ಸರ್ ಅಮ್ಮವ್ರು. ಜಾರ್ಖಂಡು, ಆಮೇಲೆ ಮಧ್ಯಪ್ರದೇಶ, ಇನ್ನೊಂದು ಗುಜರಾತು, ಅಲ್ಲಿಗೆಲ್ಲ ಅಮ್ಮನ ಇನ್ವೈಟ್ ಮಾಡ್ರಿ ಸರ್.
ಎಲ್ಲ ಕಡೆ ನೋಡಿದಿರಾ?
ಚರಸ್ ಮೇಳಕ್ಕೆಲ್ಲ ಕರೀತಾರೆ ಸರ್.
ಹ್ಞೂ ಸರ್. ಅವರು ಅವರು ಸಾರ್ಗಳು ಕರ್ಕೊಂಡು ಹೋಗ್ತಾರೆ ಸರ್ ಮೇಡಮ್ನವ್ರು ಬಂದು.
ಚರಸ್ ಜಿಲ್ಲಾ ಪಂಚಾಯತ್ ಅವ್ರು ಫೋನ್ ಮಾಡ್ತಾರೆ ಸರ್ ಫಸ್ಟಿಗೆ, ಅಮ್ಮ ಅಜ್ಜಿ ಹಿಂಗೈತೆ ಅಜ್ಜಿ ನಿಂದು ಎಲ್ಲ ಐಟಮ್ಸ್ ರೆಡಿ ಮಾಡಿಕೊಂಬ ಅಂದ್ರೆ ಒಂದು ಹದಿನೈದು ದಿನ ಮುಂಚೆಗೆ ಫೋನ್ ಮಾಡ್ತಾರೆ ಸರ್.
ಹ್ಞೂ
ಫೋನ್ ಮಾಡಿ ಹೇಳ್ತಾರೆ, ಆ ಈ ಐಟಮ್ ಇವೆಲ್ಲ ಮಾಡ್ಕೊಂತೀವಿ ಸರ್ ಜಾಸ್ತಿ.
ಇಂಥ ಬೇಕಲ್ಲ ಸರ್ ನನಗೆ, ಇವ ನನಗೆ ವ್ಯಾಪಾರ ಆಗೋದು.
ಹ್ಞೂ.
ಇವು ಐಟಮ್ಗಳೆಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತೀವಿ ಸರ್. ದೃಷ್ಟಿ ಸರ್ ಇದು ಕಂಕಣ ಅಂತೇಳಿ ಇಲ್ಲಿ ಕೈಗೆ ಹಾಕಿದ್ದು ನೋಡ್ರಿ.
ಏನಾಯ್ತು ಇವೆಲ್ಲ ಓಕೆ ಕೊಡಿ.
ಇದೆಲ್ಲ ದೃಷ್ಟಿಗೆ ಈ ಚಿಕ್ಕ ಮಕ್ಕಳಿಗೆ ಕಿಸರು ಅಂತ ಹೇಳ್ತಾರೆ ಸರ್.
ಹಾಂ
ಆ ಕಾಲಿಗೆ ಆಸರ ಆಗಬಾರ್ದು ಅಂತೇಳಿ ಕಾಲಿಗೆ ಹಾಕ್ತಾರೆ ಸರ್ ಚಿಕ್ಕ ಮಕ್ಕಳಿಗೆ. ನಮ್ಮ ದೊಡ್ಡರಿಗೆ ಹಿಂಗೆ ಬಲಗೈಗೆ ಹಾಕ್ಕೊಂತೀವಿ ಸರ್ ನಾವು.
ಹ್ಞೂ
ಆಮೇಲೆ ಈ ಹೆಣ್ಮಕ್ಳಿಗೆ ಕೈ ಕಾಲು ಹರಿತೈತಿ, ಆ ಕೈ ಕಾಲು ಅರ್ಥ ಸುಸ್ತಾಗೋದು ಅಂಥವಕ್ಕೆಲ್ಲ ಹಿಂಗೆ ಈ ದಾರ ಅಂತೇಳಿ ಮಾಡ್ತೀವಿ ಸರ್, ದೃಷ್ಟಿ ದಾರ.
ಹಾಂ ಹಾಂ ಓಹೋ, ಅದು ಹಾಕಿದ್ರೆ ಕೈ ಕಾಲು ಹರಿಯಲ್ಲ?
ಇದು ದೃಷ್ಟಿ ದಾರ ಸರ್. ಇದು ಇಷ್ಟು ಹಾಂ ಹರಿಯಲ್ಲ ಸರ್ ಇದು. ಇದು ಅಂದ್ರೆ ಮೊದಲಿಂದ ಸರ್ ಇದು ಒಂದು ಸೊ ಒಬ್ಬ ಮನುಷ್ಯನಿಗೆ ಒಂದು ಸ್ವಲ್ಪನ ಕರಿ ಇರ್ಬೇಕಪ್ಪ ಕುರಿದ ಅಂತ ನಂಬ್ತಾರೆ ಸರ್ ಮೊದಲಿಂದ.
ಓಕೆ.
ಒಂದು ಅಡಿಕೆಯಲ್ಲಿ ಕೊಟ್ಟರೆ ನಮ್ಮ ಮೊದಲಿಂದ ಮಾಡ್ಕೊಂತ ಬಂದೀವಿ ಸರ್ ನಮ್ಮ ಮನೆಗೆ ಇಲ್ಲಿ.
ಹ್ಞೂ
ಪ್ರತಿ ಅಂದ್ರೆ ಬ ದಿನ ಕೊಡಲ್ಲ ಸರ್ ಅದನ್ನ, ಗುರುವಾರ ಐತವಾರ ಕೊಡ್ತೀವಿ ಸರ್.
ಅದು ಮೈ ತೊಳ್ಕೊಂಡ ಮಾಡ್ಬೇಕು. ಎಲ್ಲಿ ಒಂದ್ಗಂದಕ್ಕೆ ಹೋದ್ರೆ ಅಲ್ಲೇ ಬಿಟ್ಟು
ಸಾಯಂಕಾಲ ಬೆಳಿಗ್ಗೆ ಬೆಳಿಗ್ಗೆ ಒಂಬತ್ತು ಒಂಬತ್ತು ಗಂಟೆ ತನಕ ಮಾಡ್ತೀವಿ ಸರ್ ಮುಂಜಾನೆ ಐತವಾರ ದಿನ.
ಹ್ಞೂ
ಸ್ನಾನ ಮಾಡಿ ಕುಂತ್ಕೊಂಡ್ರೆ ಮತ್ತೆ ಒಂದಕ್ಕೆ ಬಂದಕ್ಕೆ ಹೋದ್ರೆ ಎದ್ದು ಬಿಡ್ತೀವಿ. ಅವೆಷ್ಟು ಮಾಡಿರ್ತೇವೆ ಅಷ್ಟೇ ಮಾರ್ತೀವಿ ಅವತ್ತು.
ಹ್ಞೂ ಹ್ಞೂ
ಎಷ್ಟು ರೆಡಿ ಮಾಡಿರ್ತೀವಿ ಒಂಬತ್ತು ಗಂಟೆವರೆಗೆ ಅಷ್ಟು ಕೊಡ್ತೀವಿ ಅವತ್ತು. ಗುರುವಾರ ಐತವಾರ ಕೊಡ್ತೀವಿ ಸರ್ ಅವೆಲ್ಲ.
ಇದರಲ್ಲಿ ಒಂದು ಒಂದು ಮೂವತ್ತು ಇಪ್ಪತ್ತು ಐಟಮ್ಸ್ ಮಾಡ್ತೀವಿ ಸರ್.
ಹ್ಞೂ
ಹ್ಞೂ
ಬಾಗಿಲು ತೋರಣ, ಆಮೇಲೆ ಶಾಲು, ಗದಿಗೆ ಕಂಬಳಿ, ಜರ್ಕಿನ್ನು, ಕ್ಯಾಪು, ಆಮೇಲೆ ದೃಷ್ಟಿದಾರ, ದೃಷ್ಟಿ ಕಡಗ, ಆಮೇಲೆ ಮನೆಗೆ ಮನೆಗೆ ಆಸರ್ಗ ತೆಂಗಿನಕಾಯಿ ಕಟ್ತೀವಲ್ಲ ಸರ್, ಅದೇ ಥರ ನಾವು ಇದು ಕುರಿ ಉಣ್ಣ್ಯಾಗ ಮಾಡ್ತೀವಿ ಸರ್.
ಹ್ಞೂ ಕೋ ಅದು ತೆಂಗಿನಕಾಯಿ ಕಟ್ಟೋದು.
ಹಾಂ, ತೆಂಗಿನಕಾಯಿ ಕಟ್ತೀವಲ್ಲ ಸರ್, ಅದು ಅದು ದೃಷ್ಟಿಗೆ ಮಾಡ್ತೀವಿ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ವಾಹನಕ್ಕೆ ದೃಷ್ಟಿ ಮಾಡ್ತೀವಿ ಅದಕ್ಕೆ.
ಹ್ಞೂ
ಈ ಆಮೇಲೆ ಕುಂಬಳಕಾಯಿ ಕಟ್ತಾರಲ್ಲ ಸರ್ ಹೊರಗೆ, ಅದು ಕೂಡ ಕುರಿ ಉಣ್ಣೆದೇ ಮಾಡಿಕೊಡ್ತೀವಿ. ನೆಲವು ಅಂತ ಮಾಡ್ತಾರೆ, ಅದರಲ್ಲಿ ನಾವು ಕುರಿ ಉಣ್ಣೆಲ್ಲೇ ಮಾಡ್ತೀವಿ. ಆಮೇಲೆ ಕುರಿ ಉಣ್ಣೆಲ್ಲೇ ಆಹಾರ ಮಾಡ್ತೀವಿ. ಆಮೇಲೆ ಅಮ್ಮಗ ಭಾಳ ಹೆಸರು ಮಾಡಿ ಕೊಟ್ಟಿದ್ದಂದ್ರೆ ಈ ದೇವ್ರ ಜಡಿ ಮಾಡ್ತೀವಿ ಸರ್ ನಾವು, ಅದು ಭಾಳ ವಿಶೇಷ ನಮ್ಮದು.
ಹ್ಞೂ ಹ್ಞೂ
ಕುರಿ ಉಣ್ಣೆಗೆ ಜಡಿ ಮಾಡ್ತೀವಿ ಸರ್, ದೇವ್ರ ಜಡಿ ಅಂತೇಳಿ ಅಮ್ಮಗ ಹಾಕ್ತಾರಲ್ಲ ಸರ್, ಲಕ್ಷ್ಮಿಗೆ ಹಾಕ್ತಾರೆ ಅದನ್ನ.
ಲಕ್ಷ್ಮಿಗೆ ಹಾಕ್ತಾರೆ, ವರಲಕ್ಷ್ಮಿ ಕೂಡ್ಸಿರ್ತಾರ.
ಅದು ನಮಗೆ ಹೆಸರು ಮಾಡಿದ್ದೆ ಅದೇ ಸರ್ ಭಾಳ. ಈ ಎಲ್ಲ ಇವು ಚೌರಿ ಕೂದಲೆಲ್ಲ ಅಮ್ಮನವ್ರಿಗೆ ಹಾಕ್ಬಿಡ್ತಾರೆ ಸರ್, ಅದು ಹಾಕ್ಬಾರ್ದು ಸರ್.
ಹಾಂ
ಅದು ಈ ಕುರಿ ಉಣ್ಣೆಯಿಂದ ಮಾಡ್ತೀವಿ ಸರ್ ನಾವು. ಇದು ಬಿಳೆ ಉಣ್ಣಿದು ಆಮೇಲೆ ಕರೆ ಉಣ್ಣಿದು ಎರಡು ಮಾಡ್ತೀವಿ ಸರ್.
ಹಾಂ ಹಾಂ ಅದು ಕೂದಲು.
ಹಾಂ, ಇಷ್ಟು. ಹಾಂ, ಕೂದಲು ಕೂದಲಿಂದನೇ ಹಾಂ ಮಕ್ಕಳು ಮಾಡ್ತಾರೆ.
ಈಗ ಉದಾಹರಣೆ ವರಮಹಾಲಕ್ಷ್ಮಿ ಮುಖವಾಡ ಇರ್ತಾರಲ್ಲ, ಅದಕ್ಕೆ ಇದ್ಗಡೆ ಕೂದಲು.
ಅದು ಅದಕ್ಕೆ ಅದಕ್ಕೆಲ್ಲ ಸ್ಟೋನ್ ಗೀನೆಲ್ಲ ಹಾಕಿ ಮಾಡ್ತೀವಿ ಸರ್.
ಓ, ಡಿಸೈನು.
ಹಾಂ, ಅವು ಬೇಕಂದರೆ ನಾವು ನ್ಯಾಚುರಲ್ ರೆಗ್ಯುಲರ್ ಮಾಡೋದು ಬರೀ ಉಣ್ಣೆಗೆ ಮಾಡ್ತೀವಿ.
ಹಾಂ,
ಕೆಲವೊಂದು ಜನ ಏನಂತಾರೆ, ಇಲ್ಲಮ್ಮ ಅಜ್ಜಿ ಇದಕ್ಕೆ ಸ್ವಲ್ಪ ಡಿಸೈನ್ ಮಾಡಿರಿ, ಸ್ಟೋನ್ಸ್ ಎಲ್ಲ ಇಟ್ಟು ಎಲ್ಲ
ಡಿಸೈನ್ ಮಾಡಿ.
ಇದೇ ಸರ್ ಅಂಗಡಿ
ನಮ್ಮ ಹೆಣ್ಮಕ್ಳೆಲ್ಲ ಮಾಡೋದು. ಆಮೇಲೆ ಕುರಿ ಉಣ್ಣೆಗ ಇದು ದೇವ್ರ ಗದಿಗೆ ಹಾಸಕ ಗದಿಗೆ ಕಂಬಳಿ ಅಂತ ಮಾಡ್ತೀವಿ ಸರ್.
ಇಷ್ಟು
ಸಣ್ಣ ಸಣ್ಣ ಎರಡು ಅಡಿ ಎರಡು ಅಡಿ ಒಂದೂವರೆ ಅಡಿ ಶಾಲ್ ಬರುತ್ತೆ ಅದರಲ್ಲಿ.
ಹ್ಞೂ
ಆಮೇಲೆ ದೇವರಿಗೆ ಆಮೇಲೆ ನಾವು ಇದು ಕಂಬಳಿ ಧ್ವಜ ಅಂತಂದೇಳಿ ಮಾಡ್ತೀವಿ.
ಹ್ಞೂ
ಹಾಂ, ಕಂಬಳಿ ಧ್ವಜ ಅದು ಮಾಡ್ತೀವಿ. ಆಮೇಲೆ ಇದು ಡೊಳ್ಳಿನ ಜೂಲ ಅದು ಕಂಬಳಿ ಮಾಡ್ತೀವಿ. ಆಮೇಲೆ ನಗಾರಿ ಜೂಲ ಅದು ಡೊ ಅದೇ ಕ ಕ ಇದು ಕಂಬಳಿದೇ ಮಾಡ್ತೀವಿ ಅದು.
ಒಟ್ಟೆ ಎಲ್ಲ ಕಂಬಳ್ಯಾಗ ಮಾಡ್ತಾರೆ. ಏನು ಐಟಮ್ಸ್ ಕೇಳಿದ್ರೆ ನಾವು ಕಂಬಳ್ಯಾಗ ನಾವ ತಿಳ್ಕೊಂಡು ಮಾಡ್ಬೋದು ಅದು.
ಅದನ್ನು ಕಲ್ತ್ಬಿಟ್ಟಿದೆ
ಹ್ಞೂ ಸರ್.
ಹಾಂ ಸರ್.
ಕನಕಶ್ರೀ.
ಹಾಂ, <laughs> <laughs> ಇನ್ನೆಲ್ಲ ಮಾಡಿ
ಅಮ್ಮ ಒಳ್ಳೇದಾಗಲಿ.
ಆಯ್ತು ಸರ್.
ಇನ್ನೆಲ್ಲ ಮಾಡ್ಕೊಂತ ಬಂದ್ವಿ ಸರ್.
ಗ್ರೇಟ್.
ನಿಮ್ಮಿಂದ ನಾವು ಇನ್ನೂ ಸ್ವಲ್ಪ ಬೆಳೀಲಿ.
ಹ್ಞೂ ಸರ್. ಇನ್ನು ನನ್ನ ಮಕ್ಕಳು ಹೋಗ್ಲಿ, ನನ್ನ ಮೊಮ್ಮಕ್ಕಳು ಮುಂದುವರಿಲಿ, ನಿಮ್ಲಿಂದ ಆಶೀರ್ವಾದ ಇರಲಿ, ಈಗ ಭಗವಂತ ಒಳ್ಳೇದು ಮಾಡಲಿ.
ಆಮೇಲೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಕೂಡ ಅಮ್ಮವ್ರ ತರಬೇತಿ ಮಾಡ್ತಾರೆ ಸರ್, ಕೊಡ್ತೀವಿ, ಕಲಿಬೋದು.
ಓ, ಟ್ರೈನಿಂಗ್ ಕೊಡ್ತಾರೆ, ಬಂದಿಲ್ಲಿ ಕಲಿಬೋದು.
ಈ ಕುರುಣಿಯಿಂದ ಕಲಿಬೋದು. ಇವ್ರದ್ದು ಒಂದು ಗುಂಪು ಗುಂಪಿದೆ ಸರ್, ಚೈತನ್ಯ ಸ ಶ್ರೀಶಕ್ತಿ ಸಂಘ ಅಂತೇಳಿ ಮಾಡ್ಕೊಂಡಿದ್ದಾರೆ.
ಚೈತನ್ಯ ಸಂಘ ಅಂತ ಮಾಡಿ.
ಆ ಸಂಘದಲ್ಲಿ ಇದೆಲ್ಲ ನಡೆಸ್ತಾರೆ ಅವರು, ಎಲ್ಲ ಮಾಡ್ತಾರೆ.
ಹ್ಞೂ, ಆಸಕ್ತರು ಬಂದು ಸೇರ್ಕೋಬೋದು.
ಇಂಟ್ ಹಾಂ ಸೇರ್ಕೋಬೋದು ಸರ್, ಮಾಡಿಕೊಡ್ತೀವಿ.
ಜೀವನ ಇದೆ ಅದರಲ್ಲಿ.
ಏ ಇದೆ ಸರ್, ಇದೆ, ಇದರಲ್ಲಿ ಜೀವನ ಇದೆ.
ಗ್ರೇಟ್,
ಬಟ್ ಏನೋ ಬೇರೆ ಕೆಲಸ ಮಾಡೋದಕ್ಕಿಂತ ನಮ್ಮ ಗೊತ್ತಿರೋಂಥ ಇದರಲ್ಲೇ ಬೆಳಿಲ್ಲ ಅಂತ ನಮ್ಮದು ಇದು.
ನೈಸ್.
ನಮ್ಮದು ಕುರಿ ಉಣ್ಣೆದ ನಮ್ಮದು ಬೆಳಿಲ್ಲ, ನಾವು ಈ ಮೊದಲಿಂದ ಮಾಡ್ಕೊಂತ ಬಂದೀವಿ, ಹಾಗಾಗಿ ಇದರಲ್ಲೇ ಮಾಡ್ಬೇಕಂತ ನಮಗೆ ಭಾಳ ಇದೆ.
ಎಲ್ಲಿ ಕಲ್ತ್ರಿ ಪೇಟ ಕಟ್ಟೋದು?
ನಾವು ಮೊದಲಿಂದ ಹಿಂಗೆ ಕಲ್ತೀವಿ ಸರ್, ನಮ್ಮ ಅಪ್ಪಾಜಿ ಕಲ್ಸಿರೋದು ಇದೆಲ್ಲ.
ಓಕೆ,
ಎಲ್ಲ ನಮ್ಮ ಅಪ್ಪಾಜಿ ಮೂವತ್ತ್ ಮೂರು ವಿದ್ಯೆ ಕಲ್ಸ್ಯಾರ್ರಿ ನಮಗೆ.
ಮೂವತ್ಮೂರು ವಿಜಯ.
ಹೌದ್ರಿ ಸಾಬ್ರ.
ಇನ್ನೊಂದು ಮೂರ್ನಾಲ್ಕು ಕಲ್ಸ್ಬಿಟ್ಟಿದ್ರೆ ರಾಜ ಆಗ್ಬಿಡ್ತಾ ಇದ್ರಿ ನೀವು.
ಏ ಇರೋದು ಅಷ್ಟೇ ಅಲ್ರಿ ಅವು.
ಅರವತ್ನಾಲ್ಕು ಕಲ್ಸ್ಬಿಟ್ರೆ ರಾಜ ಆಗ್ಬಿಡ್ತಾರಂತಲ್ಲ. ಬನ್ನಿ, ಡೋಲ್ ಡೋಲ್ ಇಟ್ಕೊಳ್ಳಿ ಒಂದ. ಭಾಳ ಮುಖ್ಯವಾಗಿ ನನ್ನ ಗೆಳೆಯ ವಿನೋದ್ ಒಂದು ಎರಡು ಯೂಟ್ಯೂಬ್ ಚಾನಲ್ ಇದೆ, ಕೃಷಿ ಸಂಚಾರಿ ಮತ್ತು ನಿಮ್ಮ ಅಭಿರುಚಿ ಅಂತ ಹೇಳಿ. ಆತ ನಮ್ಗೆ ಈ ಕಲಾವಿದರ ಕುಟುಂಬವನ್ನು ಪರಿಚಯಿಸಿದ. ನಿಮ್ಗೆ thanks ಕಣಪ್ಪ ನಿಮಗೆ.
ಇಷ್ಟು ಸಾಕಣ್ಣ. ಕಲೆ ಉಳಿಬೇಕಂತಂದ್ರೆ ನಾವು ಒಬ್ಬರಿಂದ ಒಬ್ರಿಗೆ ಪರಿಚಯ ಮಾಡಿಕೊಡ್ಲೇಬೇಕಲ್ಲ. ಸೊ ಪರಿಚಯ ಮಾಡಿಕೊಡೋದು ನಮ್ಮ ಕರ್ತವ್ಯ. ಅದನ್ನ ಜನರು ಪ್ರೀತಿಸೋದು ಅವ್ರಿಗೆ ಬಿಟ್ಟಿರೋದು ಅಷ್ಟೆ.
ನೀವು ನಂಬಲ್ಲ, ನಾನು ಹಾಕೊಂಡಲ್ಲ, ಎರಡು ನಿಮಿಷದ ಮೇಲಾಗಿಲ್ಲ ಇದು. ನನ್ನ ನೋಡಿ ಎರಡು ಕುತ್ತಿಗೆ ನೋವು ಬರ್ತಾ ಇದೆ. ಗಂಟೆಗಟ್ಟಲೆ ನುಡಿಸ್ತಾರೆ ಅವರು. ಹಾಂ, ದೇವ್ರು ಏನು ಶಕ್ತಿ ಕೊಟ್ಟಿರ್ಬೇಕು ಅಥವಾ ಮನಸ್ಸಲ್ಲಿ ಏನು ಚೈತನ್ಯ ಇರಬೇಕು. ಒಟ್ಟಾರೆ ಇದು ಸ್ನೇಹಿತರೆ ನಮ್ಮ ಹೊಸಪೇಟೆಯ ಡೊಳ್ಳು ಕಲಾವಿದರ ಬದುಕಿನ ಕಥೆ. ನಮಗಂತೂ ಬಹಳ ಸಂತೋಷ ಆಯಿತು. ಯಾಕಂದರೆ ಎಪ್ಪತ್ತೈದು ಎಪ್ಪತ್ತಾರು ವರ್ಷದ ಹಿರಿಯ ಜೀವ, ಅವರ ಹತ್ತನೇ ವಯಸ್ಸಿಗೆ ಅವರು ಡೊಳ್ಳಿನ ಕಲೆಯ ಪಯಣವನ್ನು ಪ್ರಾರಂಭಿಸಿರುವಂಥದ್ದು. ಅರವತ್ತೈದು ವರ್ಷ ಡೊಳ್ಳಿನ ಜೊತೆಗೆ ಬದುಕಿದ್ದಾರೆ ಅವರು. ದೇವರವ್ರಿಗೆ ಆಯುಸ್ ಕೊಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಬೇಡ್ಕೋತೇನೆ. ಎಂಥ ಅದ್ಭುತವಾದ ಕುಟುಂಬ, ಎಂಥ ಮುದ್ದಾದ ಕುಟುಂಬ, ಎಂಥ ಒಳ್ಳೆಯ ಮಕ್ಕಳು, ಸೊಸೆಯಂದ್ರು, ಮೊಮ್ಮಕ್ಕಳೆಲ್ಲರೂ. ನಾಲ್ಕು ತಲೆಮಾರುಗಳ ಡೊಳ್ಳು ಕಲಾವಿದರ ಕುಟುಂಬ ಸ್ನೇಹಿತರದು. ರಾಷ್ಟ್ರ, ಅಂತಾರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದ ಅನೇಕ ಪುರಸ್ಕಾರಗಳು, ಪ್ರಶಸ್ತಿಗಳು, ಗೌರವಗಳನ್ನು ಗಳಿಸಿರುವಂಥ ಕುಟುಂಬ. ಆದರೆ ಅದೆಲ್ಲದರ ಮಧ್ಯೆಯೂ ಬಹಳ ಸರಳವಾಗಿ ಬದುಕ್ತಿರುವಂಥ ಕುಟುಂಬ. ಬಹಳ ಮುಖ್ಯವಾಗಿ ಇಡೀ ಕರ್ನಾಟಕದಲ್ಲಿ ನನಗನ್ಸೋ ಪ್ರಕಾರ ಡೊಳ್ಳಿನ ವಾದ್ಯವನ್ನು, ಚರ್ಮ ವಾದ್ಯವನ್ನು ತಯಾರಿಸುತ್ತಿರುವ ಅಪರೂಪದ ಕುಟುಂಬಗಳಲ್ಲಿ ಒಂದು ಈ ಕುಟುಂಬ. ಈ ಕುಟುಂಬಕ್ಕೆ ಒಳ್ಳೆಯದಾಗಲಿ, ದೇವರವ್ರಿಗೆ ಆಯುಸ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಕನ್ನಡಿಗರು ನೀವೆಲ್ಲರೂ ಅವ್ರನ್ನ ಪ್ರೀತಿಸಿ ಗೌರವಿಸಿ ಅಂತ ಕೇಳ್ಕೊತೇನೆ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರು ಡೊಳ್ಳಿನ ವಾದ್ಯ ಅಥವಾ ಚರ್ಮ ವಾದ್ಯಗಳು ಬೇಕು ಅಂತಂದರೆ ಮುಕ್ತವಾಗಿ ಅವ್ರನ್ನೆಲ್ಲರನ್ನು ಸಂಪರ್ಕಿಸಿ, ನಂಬರ್ಗಳು ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ಡೊಳ್ಳು ಕಲಿಬೇಕು ಅಂತಂದರೆ ಬನ್ನಿ, ಕಲ್ತ್ಕೊಳ್ಳಿ. ವರ್ಕ್ಶಾಪ್ಸ್ ಕಾರ್ಯಾಗಾರ ಮಾಡ್ತಿರ್ತಾರೆ. ಅಥವಾ ಅಮ್ಮ ಅವರು ಈ ಕಂಬಳಿ ಅಥವಾ ಉಣ್ಣೆಯ ವಸ್ತುಗಳನ್ನ ತಯಾರಿಸೋದ್ರಲ್ಲಿ ಸಿದ್ಧಹಸ್ತರು, ಅವ್ರಿಗೆ ಅನೇಕ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಬಂದಿದ್ದಾವೆ, ಅದನ್ನು ಬಂದು ಕಲಿಬೋದು. ಹೆಣ್ಮಕ್ಳು ಗಂಡ್ಮಕ್ಳು ಭೇದ ಇಲ್ಲದೆ. ಎಲ್ಲಕ್ಕಿಂತಲೂ ಬಹಳ ಮುಖ್ಯವಾಗಿ ಕಲಾವಿದರನ್ನ ಗೌರವದಿಂದ ನಾವೆಲ್ಲರೂ ಕಾರಣ. ಕಲೆ ಬೆಳೀಲಿ, ಉಳಿಲಿ. ಕಲೆ ಮನುಷ್ಯನ ಬದುಕನ್ನು, ಹೃದಯವನ್ನು ತಂಪಾಗಿಡುತ್ತೆ, ಸಂತೋಷವಾಗಿಡುತ್ತೆ. ಎಲ್ಲರೂ ಕೊನೆ ಕೆಲಸ ಮಾಡೋದು ನೆಮ್ಮದಿ, ಸಂತೋಷಕ್ಕೋಸ್ಕರವೇ. ಯಾವ ಹಣ ಆಸ್ತಿ ಕೊಡದೇ ಇರುವ ನೆಮ್ಮದಿ ಕಲೆ ಕೊಡುತ್ತೆ. ಈ ಕಲಾವಿದ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಎಲ್ರಿಗೂ ಧನ್ಯವಾದ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.